ನಮಸ್ಕಾರ, ಡಬ್ಲ್ಯೂ ಪಿ ಎಲ್ ಹಂಗಾಮ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ನಿನ್ನೆ ನಡೆದಿರುವಂತಹ ಪಂದ್ಯದಲ್ಲಿ ಭರ್ಜರಿಯಾಗಿ ಗೆಲುವನ್ನ ದಾಖಲಿಸಿದೆ ಡೆಲ್ಲಿ ಟೀಮ್. ಯುಪಿಗೆ ಸತತ ಎರಡನೇ ಸೋಲು. ಸೊ ನಿನ್ನೆ ನಡೆದಿರುವಂತಹ ಪಂದ್ಯ ಯಾವ ರೀತಿ ಆಗಿತ್ತು, ಜೊತೆಗೆ ಇವತ್ತು ಕೂಡ ಒಂದು ಮಹತ್ವದ ಪಂದ್ಯ ಇದೆ, ಅದು ನಮ್ಮ R C B R C B ಹಾಗೂ ಗುಜರಾತ್ ನಡುವೆ ನಡೀತಾ ಇರುವಂತಹ ಪಂದ್ಯ ಇವತ್ತು. ಸೊ ಇವತ್ತಿನ ಪಂದ್ಯ ಹೇಗಿರುತ್ತೆ? ಯಾಕಂದ್ರೆ ಮೊದಲ ಎರಡು ಪಂದ್ಯ ಕೊನೆ ಬಾಲಲ್ಲಿ ಡಿಸೈಡ್ ಆಯಿತು, ಇನ್ನು ಎರಡೂ ಪಂದ್ಯಗಳು ಒನ್ ಸೈಡ್ ಆಯಿತು. ಬಟ್ ಇವತ್ತಿನ ಪಂದ್ಯ ಹೇಗಿರುತ್ತೆ, ಯಾವ ರೀತಿಯಾಗಿ ರಣರೋಚಕ ಇರುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತೀವಿ. ಈ ಬಗ್ಗೆ ಚರ್ಚೆಯನ್ನು ಮಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿ ಮಲ್ಲಿಕಾರ್ಜುನ್ ಪಾಟೀಲ್ ಅವರು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಪಾಟೀಲ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Hi Hemkumar, hi.
S, ನಿನ್ನೆ ಅಂತೂ ಡೆಲ್ಲಿಗೆ One side game, ಭರ್ಜರಿ ಆಗಿರುವಂಥ ಗೆಲುವು, ಜೊತೆಗೆ ಟಾಪಲ್ಲಿ ಹೋಯಿತು.
One side game. ಹೌದು
ಈಗ ಟಾಪಲ್ಲಿ ಇರುವಂಥ ಟೀಮ್ ಅದು ಡೆಲ್ಲಿ.
ಹೌದು ಹೌದು ಹೌದು.
ಸೊ ನಿನ್ನಿನ ಪಂದ್ಯ ಬಗ್ಗೆ ಮಾತನಾಡೋದಾದ್ರೆ, ಅಂದರೆ ಈ ಡೆಲ್ಲಿ ಮಾತನಾಡೋದಕ್ಕಿಂತ, ಯಾಕಂದರೆ ಡೆಲ್ಲಿ ಕಳೆದ ಬಾರಿ ಕೂಡ ಚೆನ್ನಾಗಿತ್ತು, ಬಟ್ ಎಲ್ಲೋ ಒಂದು ಕಡೆ ಯು ಪಿಗೆ ಸತತ ಎರಡನೇ ಸೋಲು ಇದು.
ಹ್ಞೂ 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 ನಿಜ ನಿಜ. ಒಂದು ಆ, ಡೆಲ್ಲಿ ಮೊದಲ ಪಂದ್ಯದಲ್ಲಿಯೇ ಒಂದು ಗೆಲುವನ್ನು ಸಾಧಿಸಬೇಕಾಗಿತ್ತು, ಬಟ್ ಲಾಸ್ಟ್ ಬಾಲಲ್ಲಿ ಮಿಸ್ ಆಯಿತು.
ಹೌದು ಹೌದು ಹೌದು
ಮುಂಬೈ ಇಂಡಿಯಾ ಇಂಡಿಯನ್ಸ್ ವಿನ್ ಆದರು. ಒಂದು ಲೆಕ್ಕಾಚಾರದಲ್ಲಿ ಯು ಪಿ ಇಷ್ಟರ ಮಟ್ಟಿಗೆ ಕಳಪೆ ಪ್ರದರ್ಶನವನ್ನು ಕೊಡುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಿನ್ನೆಗೆ ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ತನಕ ತರ್ತಾರೆ ಅಂತ ಅಂದ್ಕೊಂಡಿದ್ದೆ. ಹೀಲಿ ಅವ್ರು ಕಮ್ ಬ್ಯಾಕ್ ಯಾಕೋ ಆ ತಂಡಕ್ಕೆ ಪ್ಲಸ್ ಆಗುತ್ತೆ ಅಂದ್ಕೊಂಡಿದ್ದೆ, ಬಟ್ ಅವ್ರ ಕಡೆಯಿಂದ ಬ್ಯಾಟಲ್ಲಿ ರನ್ನೇ ಬರ್ತಾ ಇಲ್ಲ, ಅದು ದೊಡ್ಡ ಮೈನಸ್ಸು. ವೃಂದ ಅಂತೂ ಅವ್ರಿಗೆ ಬ್ಯಾಟಿಗೆ ಬಾಲೇ ಟಚ್ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಅವರೇನು ನೆಟ್ ಪ್ರಾಕ್ಟೀಸ್ ಅದು ಮಾಡ್ತಾ ಇದ್ದಾರಾ ಇಲ್ವಾ, ಅಷ್ಟರ ಮಟ್ಟಿಗೆ ಡೌಟ್ ಬರ್ತಾ ಇದೆ. ಆ, ಒಂದು ಲೆಕ್ಕಾಚಾರದಲ್ಲಿ ಯು ಪಿ ತನ್ನ ಚಾರ್ಮನ್ನ ಕಳ್ಕೊಂಡ್ಬಿಟ್ಟಿದೆ. ಕಳೆದ ಬಾರಿ ಅದು ಮೂರನೇ ಸ್ಥಾನದಲ್ಲಿತ್ತು, ಆರ್ ಸಿ ಬಿ ನಾಲ್ಕನೇ ಸ್ಥಾನದಲ್ಲಿ, ಗುಜರಾತ್ ಐದನೇ ಸ್ಥಾನದಲ್ಲಿತ್ತು.
ಹೌದು
ಬಟ್ ಒಂದು ಲೆಕ್ಕಾಚಾರದಲ್ಲಿ ಆಲ್ರೌಂಡರ್ ಆಟಗಾರರು ಕೂಡ ಕೈ ಹಿಡಿತಾ ಇಲ್ಲ. ಶೆರಾವತ್ ಒಬ್ಬರನ್ನ ನಿನ್ನೆ ಬಿಟ್ಟರೆ ನಲವತ್ತೈದು ರನ್ಗಳನ್ನು ಗಳಿಸಿದ್ರು. ಅವ್ರೇನಾದ್ರೂ ಕೈ ಕೊಟ್ಟಿದ್ರೆ ಅರವತ್ತು ಎಪ್ಪತ್ತು ಕಾಲೌಟ್ ಆಗಿಬಿಡ್ತಿದ್ರು ಇವರು. ಅಷ್ಟರ ಮಟ್ಟಿಗೆ ಕಳಪೆ ಪ್ರದರ್ಶನ. ಎಲ್ಲೂ ಕೂಡ ಒಂದು ಪಾರ್ಟ್ನರ್ಶಿಪ್ ಬರಲಿಲ್ಲ ಇವರಿಗೆ. ಒಂದು ಮೂವತ್ತನ ರನ್ ಪಾರ್ಟ್ನರ್ಶಿಪ್ ಎಲ್ಲೂ ಆಗಲಿಲ್ಲ.
ನಲವತ್ತಕ್ಕೆ ನಾಲ್ಕು ವಿಕೆಟ್ ಕಳೆದೋಯ್ತು.
ನಾಲ್ಕು ವಿಕೆಟ್ ಹೋಯ್ತು ನೋಡಿ. ಮೂರನೇ ಓವರಲ್ಲಿ ನಿಮಗೆ ವಿಕೆಟ್ ಸ್ಟಾರ್ಟ್ ಆಗಿದ್ದು ವಾಪಸ್ ನಿಲ್ಲೇ ಇಲ್ಲ. ಅದು ಹನ್ನೊಂದು ರನ್ನಿಗೆ ಮೊದಲು ವಿಕೆಟ್ ಹೋಯ್ತು, ಆಮೇಲೆ ಹದಿನೈದು ರನ್ನಿಗೆ ಹೋಯ್ತು, ಹದಿನಾರು ರನ್ನಿಗೆ ಮೂರನೇದು, ನಲವತ್ತು ರನ್ನಿಗೆ ನಾಲ್ಕು, ಐವತ್ತೇಳು. ಅಲ್ಲಿ ನಾವು ಹೀಲಿ ಅವರು ಒಂದು ಸ್ವಲ್ಪ ಕಟ್ತಾರಪ್ಪ ಏನೋ ಅಂದ್ಕೊಂಡಿದ್ವಿ, ಬಟ್ ಅವರು ವಿಕೆಟ್ನ ಕಳ್ಕೊಂಡ್ಬಿಟ್ರು. ಒಂದು ಲೆಕ್ಕಾಚಾರದಲ್ಲಿ ಹ್ಯಾರಿಸ್ ಮೇಲೆ ತುಂಬ ಭರವಸೆ ಇತ್ತು. ಆ, ಕಳೆದ ಪಂದ್ಯದಲ್ಲೂ ತುಂಬ ಚೆನ್ನಾಗಿ ಆಡಿದರು, ಏನೋ ಒಂದು ಇನ್ನಿಂಗ್ಸ್ನ ಕಟ್ಬೋದು ಅಂತ ಹೇಳಿ.
ಆರ್ ಸಿ ಬಿ ಸಖತ್ತಾಗಿ ಫೈಟ್ ಕೊಟ್ಟರು.
ಅಲ್ಲ, ಇವರು ಆರ್ ಸಿ ಬಿ ಓಕೆ, ಒಂದು ಲೆಕ್ಕಾಚಾರದಲ್ಲಿ ಬೆಂಗಳೂರು ಪಿಚ್ನಲ್ಲಿ ಹಿಂಗೆ ಆಡ್ತಾ ಇದ್ದಾರೆ, ಇನ್ನು ಬೇರೆ ಪಿಚ್ಚಲ್ಲಿ ಹೆಂಗೆ ಆಡ್ತಾರೋ ನಂಗೆ ಗೊತ್ತಿಲ್ಲ. ಹೇಳಿ ಮಾಡಿಸಂಥ ಪಿಚ್ಚು, ಅದರಲ್ಲೂ ಕೂಡ ಫಸ್ಟ್ ಬ್ಯಾಟಿಂಗ್ ಸಿಕ್ಕಿದೆ, ಒಳ್ಳೆ ಪಿಚ್ ಇರುತ್ತೆ, ಒಂದು ಸ್ವಲ್ಪ ನೇರವಾಗಿ ಬ್ಯಾಟಿಂಗ್ ಬರ್ತಾ ಇತ್ತು. ನಿನ್ನೆ ನಾನು ನೋಡ್ದಂಗೆ ಅದು ಕೂಡ ಫ್ಲ್ಯಾಟ್ ಪಿಚ್ ಆಯಿತು. ಅದನ್ನು ನೋಡಿ ಡೆಲ್ಲಿ ಅವರು ಎಷ್ಟು ಚೆನ್ನಾಗಿ ಬಳಸ್ಕೊಂಡ್ರು, ಅದ್ಭುತವಾಗಿ ಆಟ ಆಡಿದರು. ಒಂದು ಮೊದಲ ಪಂದ್ಯದಲ್ಲಿ ಸೋಲಿನ ಒಂದು ನರ್ವಸ್ಸು, ಮತ್ತು ಕ್ಯಾಪ್ಟನ್ ಕಳೆದ ಬಾರಿ ಹೀಲಿ ಇರಲಿಲ್ಲ, ಈ ಸರಿ ಕಮ್ಬ್ಯಾಕ್ ಆಗಿದ್ದಾರೆ. ಅಷ್ಟರ ಮಟ್ಟಿಗೆ ಫೀಲ್ಡಿಂಗ್ನಲ್ಲೂ ಕೂಡ ಆ್ಯಕ್ಟಿವ್ನೆಸ್ ಕಾಣಿಸ್ತಾ ಇಲ್ಲ. ಹೋದರೆ ಹೋಗ್ಲಿ ಬಿಡು ಅನ್ನೋ ಥರ ಇದೆ. ಮತ್ತು ಬಾಲಿಂಗ್ ಅಷ್ಟು ಮೊನಚಾಗಿಲ್ಲ ಯು ಪಿದು ನನ್ನ ಪ್ರಕಾರ. ಈ ಬಾರಿ ಗುಜರಾತ್ ಏನು ಕಳೆದ ಬಾರಿ ಅನುಭವಿಸಿತ್ತು ಆ ನೋವು ಈ ಬಾರಿ ಯು ಪಿ ಅನುಭವಿಸ್ಬೋದು ಅಂತ ಅನ್ಕೋತೀನಿ. ಇನ್ನೊಂದು ಕಡೆಗೆ ನಾವು ಡೆಲ್ಲಿ ಕಡೆಗೆ ಬಂದರೆ ನಿನ್ನೆ ಅದ್ಭುತವಾದಂಥ ಇನ್ನಿಂಗ್ಸು ನೋಡಿ.
ಡೆಲ್ಲಿ
ನಾವು ಅಂದ್ಕೊಂಡಿದ್ವಿ ಕಳೆದ ಪಂದ್ಯದಲ್ಲಿ ನೋಡಿ, ಮೂರನೇ ಪಂದ್ಯದಲ್ಲಿ ಒಂದು ಸ್ವಲ್ಪ ಫೈಟ್ ಆಗಿತ್ತು ಮುಂಬೈ ಇಂಡಿಯನ್ಸು ಮತ್ತು ಗುಜರಾತ್. ಸೆಕೆಂಡ್ ಇನ್ನಿಂಗ್ಸ್ನಲ್ಲೂ ಓ ಹಾಗೆ ಏನಾದರೂ ಆಗ್ಬೋದಪ್ಪ, ಕಡಿಮೆ ಸ್ಕೋರ್ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಬರ್ಬೋದು. But one side match, Shafali Verma ಮತ್ತು ಲ್ಯಾನಿಂಗ್ ಎಂಥ ಆಟ ಆಡಿದರು ಅಂದರೆ ನಿನ್ನೆ ದುಡ್ಡು ಕೊಟ್ಟು ಹೋಗಿ ಮ್ಯಾಚ್ ನೋಡೋರಿಗೆ ಒಂದು ಎಂಟರ್ಟೈನ್ಮೆಂಟ್ ಬೇಕಾಗಿತ್ತು. ಅದು ಮೊಣ ಮೊದಲ ಇನ್ನಿಂಗ್ಸ್ನಲ್ಲಂತೂ ಸಿಗಲಿಲ್ಲ, ಬಟ್ ಸೆಕೆಂಡ್ ಇನ್ನಿಂಗ್ಸ್ನಲ್ಲಂತೂ ಭರ್ಜರಿ ಎಂಟರ್ಟೈನ್ಮೆಂಟು, ಅದ್ಭುತವಾಗಿ ಆಡಿದರು. ಕೇವಲ ಹದಿನಾಲ್ಕು ಪಾಯಿಂಟ್ ಮೂರು ಓವರಲ್ಲೇ ಮ್ಯಾಚ್ ಮುಗೀತು. ಫಸ್ಟ್ ವಿಕೆಟ್ ಪಾರ್ಟ್ನರ್ಶಿಪ್ ನೋಡಿ ನೂರ ಹತ್ತೊಂಬತ್ತು ರನ್ನು, ಒಳ್ಳೆ ಇನ್ನಿಂಗ್ಸ್ನ ಆಡಿದರು.
ಹೌದು,
ಈ ಬಾರಿ ಮುಂಬೈಗೆ ಮತ್ತೆ ಟಕ್ಕರ್ ಕೊಡ್ಬೋದು, ಅದು ಕೂಡ ಸಿಗ್ತಿತ್ತು.
ಜಸ್ಟ್ ಕೊನೆಯಲ್ಲಿ ಒಂದು ವಿಕೆಟ್ ಆಗಿರೋದಿಲ್ಲ ಅಂದ್ರೆ ಹತ್ತು ವಿಕೆಟ್ಗಳು ಸಿಗ್ತಾ ಇತ್ತು ಅವರಿಗೆ.
ಮುಂಬೈಗೆ ಟಕ್ಕರ್ ಕೊಡುವಂಥ ತಂಡ. ನನಗೆ ಈ ಬಾರಿ ಏನು ಅನ್ನಿಸ್ತಾ ಇದೆ, ಈ ಒಂದು ಡಬ್ಲ್ಯೂ ಪಿ ಎಲ್ ಅಲ್ಲಿ ಮೂರು ಟೀಮ್ಸ್ ತುಂಬ ಸ್ಟ್ರಾಂಗ್ ಅನ್ನಿಸ್ತಾ ಇದೆ. ಕಳೆದ ಬಾರಿ ಹೆಂಗಿದ್ರು ಮುಂಬೈ ಸ್ಟ್ರಾಂಗ್ ಇತ್ತು, ಅದರ ಜೊತೆಗೆ ಡೆಲ್ಲಿ ಕೂಡ ಅದೇ ಮೊಣಚನ್ನು ಕಾಯ್ದುಕೊಂಡಿದೆ. ಅದರ ಜೊತೆಗೆ R C B comeback. ಕಳೆದ ಪಂದ್ಯದಲ್ಲಿ ನೋಡಿ ಸೋತೇ ಬಿಟ್ವಿ ಅನ್ನುವಂಥ ಸಂದರ್ಭದಲ್ಲೂ ಕೂಡ ನಾವು ಕಮ್ಬ್ಯಾಕ್ ಆದ್ವಿ. ಮತ್ತು ಈ ಬಾರಿ ನಮಗೆ ಹೋಮ್ ಹೋಮ್ ಅಡ್ವಾಂಟೇಜ್ ಇದೆ, ಅದು ಕೂಡ ಪ್ಲಸ್. ಈ ಮೂರಲ್ಲಿ ಒಬ್ರು ಕಪ್ ಗೆಲ್ತಾರೆ ಈ ಸರಿ ಅನ್ಕೋತೀನಿ.
ಹೌದು ಹೌದು ಓಕೆ, ಬಟ್ ಇವತ್ತು ಈ ಡೆಲ್ಲಿ ಅಂತ ಬಂದಾಗ ಸಹಜವಾಗಿ ಬ್ಯಾಟಿಂಗ್ ಚೆನ್ನಾಗಿದೆ, ಲ್ಯಾನಿಂಗು, ಯಾಕಂದರೆ ಆಸ್ಟ್ರೇಲಿಯಾದ ಕಡೆ ಸಾಕಷ್ಟು ಬಾರಿ ಕಪ್ಪನ್ನು ಗೆದ್ದುಕೊಟ್ಟಿದ್ದಾರೆ. ಸೊ ಅವರ ಒಂದು ಆಟದ ವೈಖರಿಯನ್ನು ನೋಡಿದಾಗ ಅಂದರೆ ಆ ಮೆಜಾರಿಟಿ ಇದೆ, ತಂಡ ಸಂಕಷ್ಟದಲ್ಲಿದ್ದಾಗ ಅದನ್ನು ಹೇಗೆ ತೆಗೆದುಕೊಂಡು ಹೋಗಬೇಕು ಅಂತೇಳಿ.
ಹೌದು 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 ಹ್ಞೂ ಹೌದು ಹೌದು ಹೌದು
ನೋಡಿ, ಈ ಶಫಾಲಿ ವರ್ಮಾ ಅವರು ಒಂಥರ ಟಿ ಟ್ವೆಂಟಿನೇ ಆಡ್ತಾ ಇದ್ರು, ಏನು ನೋಡ್ತಿರ್ಲಿಲ್ಲ.
ಟಿ ಟ್ವೆಂಟಿ ಅವ್ರು ಮೊದಲಿಂದನೂ ಹಂಗೆ ಆಡ್ತಾ ಇರ್ತಾರೆ.
ಹಾಂ, ಸೊ ಒಂದು ಕಡೆ ಲ್ಯಾನಿಂಗ್ ಸಪೋರ್ಟ್ ಮಾಡ್ತಾ ಇದ್ರು.
ಹ್ಞೂ ಒಂದು ನಿಮಗೆ ಓಪನಿಂಗ್ ಪಾರ್ಟ್ನರ್ಶಿಪ್ಪಲ್ಲಿ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬಂತು, ರನ್ ಬಂತು ಅಂತಂದರೆ ಆ ತಂಡ ಒಂದು ಸುಭದ್ರ ಸ್ಥಿತಿಗೆ ಹೋಗೋದ್ರಲ್ಲಿ ಡೌಟೇ ಇಲ್ಲ. ನಿನ್ನೆ ನೋಡಿ ಅದೇ ಆಗಿದ್ದು. ಆರಂಭದಲ್ಲಿನೇ ಅವರು ಕೌಂಟರ್ ಅಟ್ಯಾಕ್ ಸ್ಟಾರ್ಟ್ ಮಾಡಿಬಿಟ್ರು. ಏನಪ್ಪ ನಿಂತ್ಕೊಂಡು ಆಡೋಣ, ಕಡಿಮೆ ಸ್ಕೋರ್ ಇದೆ, ಇದೇನೂ ಇಲ್ಲ. ಕೌಂಟರ್ ಅಟ್ಯಾಕ್ ಸ್ಟಾರ್ಟ್ ಮಾಡಿದ್ರು, ಒಳ್ಳೆ ರನ್ ರೇಟ್ ಕೂಡ ಬರುತ್ತೆ ಒಂದು ಲೆಕ್ಕಾಚಾರದಲ್ಲಿ. ಲ್ಯಾನಿಂಗು ಶಫಾಲಿ ವರ್ಮಾಗೆ ಸಾಥ್ ಕೊಡೋದು ಅದು ಒಂದಾಯಿತು. ಇಬ್ಬರು ಕೂಡ ಕೌಂಟರ್ ಅಟ್ಯಾಕೆ ಮಾಡಿದ್ರು ನೋಡಿ. ಇಬ್ಬರು ನಲವತ್ತ್ಮೂರಲ್ಲಿ ಇವರು ಐವತ್ತೊಂದು ರನ್ ಹೊಡೆದ್ರೆ ನಲವತ್ತ್ಮೂರಲ್ಲಿ ಅವರು ಅರವತ್ನಾಲ್ಕು ಹೊಡೆದಿದ್ದಾರೆ.
ಹೌದು
ಶಫಾಲಿ ನನಗೆ ತುಂಬ ಇಂಟ್ರೆಸ್ಟಿಂಗ್ ಬ್ಯಾಟಿಂಗ್ ಅನಿಸ್ತು. ಆರು ಬೌಂಡ್ರಿ ನಾಲ್ಕು ಸಿಕ್ಸರು, ಇವರು ಕೂಡ ಆರು ಬೌಂಡ್ರಿ ಹೊಡೆದಿದ್ದಾರೆ. ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ತಂಡದ ಗೆಲುವಿಗೆ ಸಾಥ್ ಕೊಡ್ತು. ನೆಕ್ಸ್ಟ್ ಪಂದ್ಯಗಳನ್ನು ಗೆಲ್ತ್ಕೊಂಡು ಹೋದರೆ ಖಂಡಿತವಾಗ್ಲೂ ಇವರು ಸೆಮಿಫೈನಲ್ ಹೋಗೋದ್ರಲ್ಲಿ ಡೌಟೇ ಇಲ್ಲ. ತುಂಬ ಲೆಕ್ಕಾಚಾರ ಹಾಕಿದರೆ ಖಂಡಿತವಾಗ್ಲೂ ಡಿ ಸಿ ತುಂಬ ಸ್ಟ್ರಾಂಗ್ ಕಾಣಿಸ್ತಾ ಇದೆ. ಈಗ ನೋಡಿ ಅಲಿಸೆ ಕ್ಯಾಪ್ಸಿ ಪ ಮೊದಲ ಪಂದ್ಯದಲ್ಲಿ ಎಂಥ ಬ್ಯಾಟಿಂಗನ್ನು ಆಡಿದರು, ಎಪ್ಪತ್ತೈದು ರನ್ ಹೊಡೆದಿದ್ರು ಅವರು ಕೂಡ.
ಹೌದು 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 ಹೌದು
ಆಮೇಲೆ ರ್ಯಾಡ್ರಿಗಸ್ಸು ಕೂಡ ಒಂದು ಒಳ್ಳೆ ಆಟವನ್ನು ಆಡಿದರು, ತುಂಬ ವೇಗವಾಗಿ ರನ್ನ ಕಲೆ ಹಾಕಿದ್ರು. ಇಪ್ಪತ್ನಾಲ್ಕು ಬಾಲಲ್ಲೇ ನಲವತ್ತ್ಮೂರು ನಲವತ್ನಾಲ್ಕು ಇಷ್ಟು ರನ್ ಹೊಡೆದಿದ್ರು. ನನಗನ್ಸಿದ ಮಟ್ಟಿಗೆ ಬ್ಯಾಟಿಂಗ್ ಅಂತ ಬಂದರೆ ಡಿ ಸಿ ಸಖತ್ತಾಗಿ ಕಾಣಿಸ್ತಾ ಇದೆ, ಮುಂಬೈಗಿಂತ ಸ್ಟ್ರಾಂಗ್ ಕಾಣಿಸ್ತಾ ಇದೆ.
ಬಾಲಿಂಗು ಕೂಡ ಚೆನ್ನಾಗಿತ್ತು.
ಹಾಂ, ಬಾಲಿಂಗ್ ನಿನ್ನೆ ನೋಡಿ ರಾಧಾ ಯಾದವ್ ನಾಲ್ಕು ನಾಲ್ಕು ವಿಕೆಟ್ ತೊಗೊಂಡ್ರು.
ರಾಧಾ ಯಾದವ್ ನಾಲ್ಕು ವಿಕೆಟ್
ಆಮೇಲೆ ಕಪ್ ಕೂಡ ಮೂರು ವಿಕೆಟ್ನ ತೊಗೊಂಡ್ರು ಇಬ್ಬರೇ. ನನಗೆ ಅನಿಸಿದ ಮಟ್ಟಿಗೆ ಲೈನ್ ಆ್ಯಂಡ್ ಲೈನ್ ತುಂಬ ಚೆನ್ನಾಗಿತ್ತು. ಎಲ್ಲೂ ಕೂಡ ಒಂದು ಪಾರ್ಟ್ನರ್ಶಿಪ್ ಆಗೋದಕ್ಕೆ ಬಿಡಲೇ ಇಲ್ಲ.
ಹೌದು,
ಅವರಿಗೆ ಒಂದು ಸ್ಟ್ಯಾಂಡ್ ಆಗಿ ಒಂದು ಐವತ್ತು ರನ್ ಗಳಿಸೋಣ ಅಂತಂದರೆ ಯಾರು ಕೂಡ ಅನ್ಕೊಂಡು, ನಾನು ಅನ್ಕೊಂಡಿದ್ದೆ ಓಕೆ ಒಂದು ಮೂರು ವಿಕೆಟ್ ಹೋಯ್ತಾ ಹ್ಯಾರಿಸ್ ಬರ್ತಾರೆ, ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಆಗುತ್ತೆ. ಬಟ್ ಎಲ್ಲೂ ಕೊಡಲೇ ಇಲ್ಲ. ಒಂದು ಮೂವತ್ತು ರನ್ ಪಾರ್ಟ್ನರ್ಶಿಪ್ ಆಗೋದಕ್ಕೂ ಎಲ್ಲೂ ಕೊಡಲಿಲ್ಲ. ಒನ್ ಟ್ವೆಂಟಿ ಒನ್ ನೈನ್ಟೀನ್ ಆಗಿದ್ದೆ ಪುಣ್ಯ ಅದು ನನ್ನ ಪ್ರಕಾರ. ಬಟ್ ಒಂದು ಲೆಕ್ಕಾಚಾರದಲ್ಲಿ
ನಿನ್ನೆ ಅಂತೂ ಪರ್ಫೆಕ್ಟ್ ಆಗಿತ್ತು ಪಾಟೀಲ್, ಯಾಕಂದ್ರೆ ಬೌಲಿಂಗ್ ಅದ್ಭುತ ಪ್ರದರ್ಶನ, ಆಮೇಲೆ ಬ್ಯಾಟಿಂಗ್ ಅಲ್ಲಿ ಇಬ್ಬರೇ ನಿಂತು ಅದನ್ನ ಮ್ಯಾಚ್ ಗೆಲ್ಸ್ಕೊಟ್ರು.
ಹ್ಞೂ ತುಂಬ ಚೆನ್ನಾಗಿ ಗೆಲ್ಲಿಸ್ಕೊಟ್ರು. ಹ್ಞೂ
ಸೊ ಹಂಗಾಗಿ ಏನು ಕೊರತೆ ಇಲ್ಲ ಅಂತ ಅನ್ಸುತ್ತೆ ಈ ಬಾರಿ ಡೆಲ್ಲಿ ಡೆಲ್ಲಿಗೆ.
ಮುಂಬೈಗೆ ಏನು ಕೊರತೆ ಇಲ್ಲ, ಸಾರಿ ಡೆಲ್ಲಿಗೆ ಏನು ಕೊರತೆ ಇಲ್ಲ.
ಹ್ಮ್
ಕಳೆದ ಬಾರಿ ಅವರು ರನ್ನರ್ ಅಪ್ ಆಗಿದ್ರು, ಬಟ್ ಈಗ ಆ ಕಪ್ನ ಗೆಲ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಡ್ತಾ ಇದ್ದಾರೆ. ಮೊದಲ ಪಂದ್ಯದಲ್ಲೇ ಮೊದಲು ಮುಂಬೈ ಜೊತೆ ಏನು ಆಡಿದ್ರಲ್ಲ, ಅದರಲ್ಲೂ ಸೋಲು ತಂಡ ಅಲ್ಲ ಅದು. ಲಾಸ್ಟ್ ಬಾಲ್ ಐದು ರನ್ ಬೇಕಾಗಿತ್ತು, ಅದರಲ್ಲಿ ಸಜನಾ ಒಂದು ಸಿಕ್ಸ್ ಹೊಡೆದ್ರು.
ಹೌದು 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 ಹೌದು.
ಬಟ್ ಅದರಲ್ಲಿ ನಮಗೆ ತುಂಬ ಚೆನ್ನಾಗಿ ಆಡಿದ್ದು ಅವರು, ಮುಂಬೈ ಕ್ಯಾಪ್ಟನ್ ಕೌರ್ ತುಂಬ ಚೆನ್ನಾಗಿ ಆಡಿದ್ರು. ಅದರಿಂದ ಗೇಮ್ ಮತ್ತೆ ಕೊಂಡ್ರು.
ಇನ್ನು ಇನ್ನೊಂದು ಏನಂದ್ರೆ ಈ ಸಿಕ್ಸ್ ಯಾರು ಹೊಡ್ತಾರೆ ಅವರಿಗೆ ವಿನ್ ಆಗುತ್ತೆ ಲಾಸ್ಟ್ ಬಾಲಲ್ಲಿ. ಆರ್ ಸಿ ಬಿ ಅವ್ರು ಲಾಸ್ಟ್ ಬಾಲಲ್ಲಿ ಪ್ರಿಯಾ ನಮ್ದು ಕನ್ನಡದ ಹುಡುಗಿ ಶ್ರೇಯಾಂಕಾ ಪಾಟೀಲ್ ಸಿಕ್ಸ್ ಹೊಡೆದು ಅದೇ ವಿನ್ ಅಂತ ಹೇಳ್ಬೋದು.
ಹೌದೌದು, ಅದು ಬೇಕಾಗಿತ್ತು. ಹೌದೌದೌದು, ಶ್ರೇಯಕ್ ಬ್ಯಾಂಕ್, ಹೌದು, ಅದೇ ರನ್ ಬಂದಿದ್ದು.
ಅದೇ ಅದೇ ಆರರಿಂದ ವಿನ್ ಆಯ್ತು.
ಹಾಂ ಹಾಂ, ಹೌದು ಹೌದು ಹೌದು.
ಮುಂಬೈ ಕೂಡ ಸಿಕ್ಸ್ ಹೊಡೆದು ವಿನ್ ಮಾಡಿದ್ರು.
ಹ್ಞೂ ಹ್ಞೂ
ಒಟ್ಟಿನಲ್ಲಿ ಸಿಕ್ಸ್ ಯಾರು ಹೊಡಿತಾರಲ್ಲ ಆ ಟೀಮ್ ಗೆಲ್ತಾ ಇದೆ.
ಒಟ್ಟು ಈ ಬೆಂಗಳೂರು ಪಿಚ್ ಅಂದರೆ ಸಿಕ್ಸ್ಗಳಿಗೇನು ಕಡಿಮೆ ಇರಲ್ಲ. ಚಿಕ್ಕ ಗ್ರೌಂಡು, ಬ್ಯಾಟಿಗೆ ಈಸಿಯಾಗಿ ಬರುತ್ತೆ, ಡ್ಯೂ ಇರುತ್ತೆ, ಸಖತ್ತ ಬ್ಯಾಟಿಂಗ್ ಆಡ್ಬೋದು ಇಲ್ಲಿ. ನನಗೆ ನಿನ್ನೆ ಯು ಪಿ ಆಡಿದ್ದೆ ಒಂಥರ ಕನ್ಫ್ಯೂಷನ್ನು. ಒಂದು ಲೆಕ್ಕಾಚಾರದಲ್ಲಿ ಅವ್ರ ಕಡೆಗೆ ಒಂದು ಏನು ಗೊತ್ತಾ, ಆಲ್ರೌಂಡರ್ಗಳು ಚೆನ್ನಾಗಿದ್ದಾರೆ.
ಹೌದು.
ಹ್ಯಾರಿಸ್ ಹದಿನೇಳು ರನ್ನು ಬ ಇನ್ನೂ ಒಂದು ಸ್ವಲ್ಪ ಇದಾಗಬೇಕು. ಬಟ್ ಈ ನವಗೆರೆ, ಕಿರಣ್ ನವಗೆರೆ ಕಳೆದ ಬಾರಿ ಕೂಡ ತುಂಬ ಚೆನ್ನಾಗಿ ಆಡಿದ್ರು. ಬಟ್ ಈ ಸರಿ ಏನಾಗಿದೆ ಗೊತ್ತಿಲ್ಲ. ಇವ್ರನ್ನ ಇವರ ಒಂದು ಸ್ಥಾನ ಬದಲಾವಣೆ ಇವರ ಒಂದು ಮೈನಸ್ ಕಾರಣ ಆಗ್ತಾ ಇದೆ ಅಂತ ನಾನು ಕೂಡ ಅನ್ಕೋತಾ ಇದ್ದೀನಿ. ಒನ್ ಡೌನ್ ತುಂಬ ಚೆನ್ನಾಗಿ ಆಡ್ತಾರೆ ಇವರು, ಅಲ್ಲಿ ಒಂದು ಸ್ವಲ್ಪ ಬಡ್ತಿ ಕೊಟ್ಟರೆ ಒಳ್ಳೇದು ಅಂತ ಅನ್ಕೋತೀನಿ. ಇನ್ನು Deepti Sharma as a finisher ಆಗಿ ಬರ್ಬೋದಾಗಿತ್ತು, ಬಟ್ ಯಾಕೋ ಇದಾಗ್ತಾ ಇಲ್ಲ. ಬಟ್ ನಿನ್ನೆ ಶ್ವೇತಾ ಸ ಶೆರಾವತ್ ತುಂಬ ಚೆನ್ನಾಗಿ ಆಡಿದರು, ಅವರೇ ಒಂದು ನಲ್ವತ್ತೈದು ರನ್ಗಳನ್ನು ಗಳಿಸ್ಕೊಟ್ರು. ನನ್ನ ಲೆಕ್ಕಾಚಾರದಲ್ಲಿ ಯಾಕೋ ಈ ಸರಿ ಯು ಪಿ ಕೊನೆ ಸ್ಥಾನದಲ್ಲಿ ಉಳಿಬೋದು ಈ ಒಂದು ಆಟ ನೋಡಿದರೆ ಅಂತ ಅನಿಸುತ್ತೆ.
ಹ್ಮ್ ಬಟ್ ನಿಜವಾಗ್ಲೂ ನಿನ್ನೆ ಅದ್ಭುತ ಪ್ರದರ್ಶನ ಆಯಿತು. ಬಟ್ ಎಲ್ಲರ ಮೇಲೆ ಹೋಪ್ ಇದ್ದಿದ್ದು ಅದು ಹ್ಯಾರಿಸ್ ಮೇಲೆ.
ಹೌದು ಹೌದು ಹೌದು.
ಹ್ಯಾರಿಸ್ ಯಾಕಂದ್ರೆ ಕಳೆದ ಬಾರಿ ಆರ್ ಸಿ ಬಿ ಮೇಲೆ ಸಖತ್ ಆಡಿದ್ರು, ಒಳ್ಳೆ ಚೆನ್ನಾಗಿ ಪ್ರದರ್ಶನ ಕೂಡ ಇತ್ತು.
ಹ್ಞೂ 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 ಚೆನ್ನಾಗಿ ಆಡಿದ್ರು. ಹ್ಞೂ
ಬಟ್ ಈ ಬಾರಿ ಅವರ ಕಡೆಯಿಂದ ಕಳಪೆ ಪ್ರದರ್ಶನ ಬಂದಿರೋದ್ರಿಂದ ಅದು ಹಿಂಗ್ ಹೋಯ್ತು.
ಹೌದು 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 ಹೌದು.
ಈಗ ಪುಟದ ಹೇಳ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಈಗ ಯು ಪಿ ಆರ್? ಯಾಕಂದ್ರೆ ಎರಡಕ್ಕೆ ಎರಡು ಸೋಲು.
ಒಂದು ವೃಂದಾ ಅವರು ಓಪನಿಂಗ್ ಸ್ಲಾಟಲ್ಲಿ ಬೇಡ ಅಂತ ನಾನು ಅನ್ಕೋತೀನಿ. ಯಾಕೋ ತುಂಬ ಆ ಬಾಲ್ಗಳು ಟಚ್ಚೇ ಆಗ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಕಳಪೆ ಪ್ರದರ್ಶನ ಬರ್ತಾ ಇದೆ. ಕಳೆದ ಪಂದ್ಯದಲ್ಲೂ ಹಾಗೆ ಒಂದು ಇಪ್ಪತ್ತೈದು ಇಪ್ಪತ್ತಾರು ಬಾಲ್ಗಳನ್ನು ಆಡಿ ಹದಿನೆಂಟು ರನ್ಗಳನ್ನು ಒಂಥರ ಟೆಸ್ಟ್ ಪಂದ್ಯ ಆಡಿದವ್ರ ಥರ ಮಾಡಿದರು. ಒಂದು ಲೆಕ್ಕಾಚಾರದಲ್ಲಿ ನೀವು ಬೆಂಗಳೂರಲ್ಲಿ ಆಡ್ತಾ ಇದ್ದೀರಿ ಅಂದರೆ ಪವರ್ ಪ್ಲೇನಲ್ಲೇ ಒಂದು ಐವತ್ತು ರನ್ಗಳು ಬೇಕೇ ಬೇಕಾಗುತ್ತೆ. ನೀವು ಅಷ್ಟು ರನ್ಗಳು ಬರಲಿಲ್ಲ ಅಂದರೂ ಕೂಡ ಒಂದು ವಿಕೆಟ್ ಆದರೂ ಉಳಿಸ್ಕೊಳ್ಳುವಂಥ ಇದನ್ನು ಮಾಡಬೇಕು. ಇಲ್ಲ ಅಲೆಸ್ಸ ಹೀಲಿ ಅವರಿಗೆ ಆದರೂ ಸ್ಟ್ರೈಕ್ನ ರೊಟೇಟ್ ಮಾಡಬೇಕು, ಅದು ಕೂಡ ಮಾಡ್ತಾ ಇಲ್ಲ. ಒಂದು ಲೆಕ್ಕಾಚಾರದಲ್ಲಿ ಓಪನಿಂಗ್ ಸ್ಲಾಟ್ನಲ್ಲಿ ತುಂಬ ಮೈನಸ್ ಇದೆ, ಅಲ್ಲಿ ಬೇರೆ ಯಾವುದಾದ್ರೂ ಆಟಗಾರ್ತಿಯನ್ನು ಹಾಕಿದರೆ ಒಂದು ಒಳ್ಳೆಯದು ಅಂತ ಅನ್ಕೋತೀನಿ. ಇನ್ನು ಫಿನಿಶಿಂಗ್ ಅಂತ ಬಂದರೆ ಅಷ್ಟು ಸ್ಟ್ರಾಂಗ್ ಆಗಿ ನಮಗೇನು ಕಾಣಿಸ್ತಾ ಇಲ್ಲ ಬಾಲಿಂಗ್ನಲ್ಲಿ, ಮತ್ತು ಫೀಲ್ಡಿಂಗಲ್ಲೂ ಭಾಳ ತುಂಬ ವರ್ಸ್ಟ್ ಫೀಲ್ಡಿಂಗ್ ಅಂತ ಅನ್ಕೋತೀನಿ.
ಕ್ಯಾಪ್ಟನ್ ಅತಿ ಅಷ್ಟೇನು ಹೆಚ್ಚಾಗಿ ಬೌಲರ್ಗಳ ಜೊತೆಗೆ ಕಮ್ಯುನಿಕೇಷನ್ ಮಾಡ್ತಾ ಇಲ್ಲ. ಆಮೇಲೆ ಒಂದು ಅಟ್ಯಾಕಿಂಗ್ ಫೀಲ್ಡಿಂಗ್ ಇಲ್ಲ ಈ ಥರದ್ದು. ನೋಡಿ, ಆಫ್ ಸೈಡಲ್ಲಿ ನಾಲ್ಕು ಜನರನ್ನ ಆರಾಮಾಗಿ ನಿಲ್ಲಿಸಿ ಒಂದು ಸ್ವಲ್ಪ ಅಟ್ಯಾಕಿಂಗ್ ಫೀಲ್ಡಿಂಗ್ ಮಾಡಿಕೊಂಡು ಲೆಗ್ ಸೈಡ್ ಸಿಂಗಲ್ಸ್ ಹೋದರೂ ಕೂಡ ಓಕೆ ಅನ್ನುವಂಥದ್ದು ಲೆಕ್ಕಕ್ಕೆ ಬರಲಿಲ್ಲ. ಆಫ್ ಸೈಡಲ್ಲೂ ಕೂಡ ಒಂದು ಸ್ವಲ್ಪ ಫೀಲ್ಡ್ನ ಕ್ಲಿಯರ್ ಮಾಡ್ಕೆ ಕೊಟ್ಟಿದ್ರು, ಈಸಿಯಾಗಿ ಸಿಂಗಲ್ ಸಿಂಗಲ್ ತೊಗೊಳ್ಳೋ ಥರ ಮಾಡ್ಕೊಂಡ್ರು. ಆಮೇಲೆ ದೊಡ್ಡ ದೊಡ್ಡ ಬೌಂಡ್ರಿಗಳು ಎಲ್ಲ ಬಂತು. ನನಗನ್ಸಿದ ಮಟ್ಟಿಗೆ ಯು ಪಿ ಕ್ಯಾಪ್ಟನ್ ಕೂಡ ಮೈನಸ್ ಆಗ್ತಾ ಇದೆ. ಅದ್ರ ಜೊತೆಗೆ ಓಪನಿಂಗ್ ಸ್ಲಾಟ್, ಫಿನಿಶಿಂಗ್ ಎಲ್ಲದರಲ್ಲೂ ಮೈನಸ್ ಇದೆ ಯು ಪಿ.
ಬಟ್ ಇನ್ನೊಂದು ಏನು ಅಂತಂದರೆ ಆರ್ ಸಿ ಬಿ ಪಿಚ್ ಅಂತ ಬಂದಾಗ ಚೇಸಿಂಗ್ ಗೆಲ್ತಾ ಇದ್ದೀವಿ.
ಹ್ಞೂ
ಅಂದರೆ ಉಳಿದಿರೋ ನಾಲ್ಕು ಪಂದ್ಯಗಳು ಆರ್ ಸಿ ಬಿ ಬಿಟ್ಟರೆ ಮೂರು ಪಂದ್ಯಗಳು ಯಾರೆಲ್ಲ ಚೇಸಿಂಗ್ ತಗೊಂಡಿದಾರಲ್ಲ ಅವ್ರು ಗೆಲ್ತಾ ಇದೆ.
ಹೌದು. ಹ್ಞೂ ಅಲ್ಲ, ಬೆಂಗಳೂರು ಬೆಂಗಳೂರು ಪಿಚ್ಚೇ ಹಾಗೆ ಅದು.
ಹ್ಞೂ
ಆ್ಯಕ್ಚುಲಿ ಏನಂದರೆ ಒಂಬತ್ತು ಗಂಟೆ ನಂತರ ಡ್ಯೂ ಜಾಸ್ತಿ ಬೀಳುತ್ತೆ, ಮತ್ತು ಒಂದು ಚಿಕ್ಕ ಗ್ರೌಂಡ್ ಇರುತ್ತೆ. ಆಮೇಲೆ ಡ್ಯೂ ಜಾಸ್ತಿ ಬಿದ್ದ ತಕ್ಷಣವೇ ಒಂದು ಸ್ವಲ್ಪ ಬೌಲರ್ಗಳು ಸ್ವಿಂಗ್ ಆಗೋದನ್ನು ಕಡಿಮೆ ಆಗುತ್ತೆ. ಈಸಿಯಾಗಿ ಬ್ಯಾಟಿಗೆ ಬರೋದ್ರಿಂದ ಬೌಂಡ್ರಿ ಸಿಕ್ಸರ್ ಈಸಿಯಾಗಿ ಬರುತ್ತೆ. ನೀವು ಟೂ ಹಂಡ್ರೆಡ್ ಪ್ಲಸ್ ಹೊಡೆದ್ರೂ ಕೂಡ ಅದನ್ನು ಚೇಸ್ ಮಾಡುವಂಥ ತಾಕತ್ತು ಎರಡನೇ ಇನ್ನಿಂಗ್ಸ್ ಆಡುವಂಥ ತಂಡಕ್ಕೆ ಖಂಡಿತವಾಗ್ಲೂ ಇರುತ್ತೆ. ಈಗ ನೋಡಿ, ನೀವು ಎಲ್ಲರೂ ಕೂಡ ಟಾಸ್ ಗೆದ್ದವರು, ಎಲ್ಲರೂ ಫೀಲ್ಡಿಂಗೇ ತೊಗೊಂಡಿದ್ದಾರೆ.
ಹೌದು,
ಬೆಂಗಳೂರು ಪಿಚ್ನಲ್ಲಿ ಏನು ಅಂತಂದರೆ ಈಸಿಯಾಗಿ ಚೇಸ್ ಮಾಡ್ಬೋದು. ಕ ಅಲ್ಲಿ ಇನ್ನೊಂದೇನು ಅಂತಂದರೆ ಮೂರ್ನಾಲ್ಕು ಪಿಚ್ಗಳಿರುತ್ತೆ ಒಂದು ಲೆಕ್ಕಾಚಾರದಲ್ಲಿ. ಆ ಪಿಚ್ಗಳಲ್ಲೂ ಕೂಡ ವ್ಯತ್ಯಾಸ ಇದೆ. ಮೂರು ಪಿಚ್ಚಲ್ಲಿ ನಿನ್ನೆ ಆಡಿಸಿದಂಥ ಪಿಚ್ ಖಂಡಿತವಾಗ್ಲೂ ಕ್ರ್ಯಾಕ್ ಜಾಸ್ತಿ ಇತ್ತು. ಆದರೆ ಮೊದಲು ಎರಡು ಆಡಿಸಿದಂಥ ಪಂದ್ಯ ಈಸಿಯಾಗಿ ಬ್ಯಾಟಿಗೆ ಬರ್ತಾಯಿತ್ತು, ಫ್ಲ್ಯಾಟ್ ಪಿಚ್ ಇತ್ತು, ಈಸಿಯಾಗಿ ರನ್ ಬರ್ತಾಯಿತ್ತು. ನೋಡೋಣ ಇವತ್ತು ಯಾವುದ್ರಲ್ಲಿ ಆಡಿಸ್ತಾರೆ ನೋಡಬೇಕು.
ಎಸ್, ಓಕೆ, ನೋಡೋಣ. ಯಾಕಂದರೆ ಮುಂದೆ ಸಾಕಷ್ಟು ಚಾಲೆಂಜ್ ಇದೆ ಯು ಪಿ ವಾರಿಯರ್ಸ್.
ಹೌದೌದು.
ಯಾಕಂದರೆ ನೆಕ್ಸ್ಟ್ ಆಡ್ತಾ ಇರೋದು ಮುಂಬೈ ಮೇಲೆ, ಭಾಳಷ್ಟು ಚಾಲೆಂಜ್ ಇದೆ. ಓಕೆ, ಇದು ಇದು ಒಂದು ಕಡೆ ಆದರೆ ಸೊ ಇವತ್ತು ಕೂಡ ಒಂದು ಹೈ ವೋಲ್ಟೇಜ್ ಪಂದ್ಯ ಇದೆ.
ಹ್ಞೂ
ಸೊ ಇವತ್ತು ಕೂಡ ಒಂದು ಕೊನೆ ಬಾಲಲ್ಲಿ ನಿರ್ಧಾರ ಆಗುವಂಥ ಎಲ್ಲ ಸಾಧ್ಯತೆ ಇದೆ. ಯಾಕಂದರೆ ಗುಜರಾತ್ ಅಂತ ಬಂದಾಗ ಅತಿ ಹೆಚ್ಚು ಆಲ್ರೌಂಡ್ ಇರುವಂಥ ತಂಡ ಅದು, ಅಲ್ಲೂ ಕೂಡ ಚೆನ್ನಾಗಿದೆ.
ಇದ್ದಾರೆ. ಹೌದೌದು ಹೌದು.
ಜೊತೆಗೆ ಆರ್ ಸಿ ಬಿಗೆ ಒಂದು ಒಳ್ಳೆ ಸಪೋರ್ಟ್ ಇರೋದ್ರಿಂದಾಗಿ, ಬೆಂಗಳೂರಿನಲ್ಲಿ ನಡೀತಾ ಇರೋದ್ರಿಂದಾಗಿ ಒಂದು ಆರ್ ಸಿ ಬಿಗೆ ಒಂದು ಕುತೂಹಲ ಜಾಸ್ತಿ ಇದೆ. ಮೊದಲ ಮ್ಯಾಚ್ ಗೆದ್ದಿದ್ದಾರೆ, ಎರಡನ್ನೂ ಕೂಡ ಒಂದು ಸತತ ಗೆಲುವನ್ನ ಸಾಧಿಸಲಿ ಅನ್ನೋದು. ಜೊತೆಗೆ ಇದಕ್ಕೆ ಬ್ರೇಕ್ ಮಾಡೋದಕ್ಕೆ ಗುಜರಾತ್ ಅವರು ಕೂಡ ಮುಂದಾಗಿದ್ದಾರೆ.
ಹ್ಞೂ ಹ್ಞೂ
ಏನ್ ಹೇಳ್ತೀರಿ ಆರ್ ಸಿ ಬಿ ಮತ್ತೆ ಗುಜರಾತ್ ಪಂದ್ಯದ ಬಗ್ಗೆ?
ಒಂದು ಆರ್ ಸಿ ಬಿ ಈಗ ಆರಂಭದಲ್ಲೇ ಒಂದು ಶುಭಾರಂಭ ಮಾಡಿದ್ದೀವಿ, ತುಂಬ ಸ್ಟ್ರಾಂಗಾಗಿ ಕಾಣಿಸ್ತಾ ಇದೆ. ಒಂದು ಲೆಕ್ಕಾಚಾರದಲ್ಲಿ ನಾವು ಅಂದ್ಕೊಂಡಿದ್ವಿ ಮೊದಲ ಮ್ಯಾಚಸ್ ಓದ್ಬಿಡ್ತೀವಿ ಅಂತ, ಅಷ್ಟು ಕ್ಲೋಸ್ ಮ್ಯಾಚ್ ಬಂದಿತ್ತದು. ಬಟ್ ಒಂದು ಸ್ಮೃತಿ ಮಂದಣ್ಣ ಅವರ ವೈಫಲ್ಯ ನನಗೆಲ್ಲೋ ಮೈನಸ್ ಅನ್ನಿಸ್ತಾ ಇದೆ. ಕಳೆದ ಒಂದು ಸೀಸನ್ನಲ್ಲೂ ಅದು ಅನಿಸಿತ್ತು, ಈ ಸೀಸನ್ನಲ್ಲೂ ಅನಿಸಿದೆ.
ಏನ್ ಏನು ಮೈನಸ್?
ಬ್ಯಾಟಿಂಗೇ ಬರ್ತಾ ಇಲ್ಲ, ಹೆಚ್ಚಿನ ರನ್ ಬರ್ತಾ ಇಲ್ಲ. ಒಂದು ಬೌಂಡ್ರಿ ಹೊಡಿತಾರೆ ಅಥವಾ ಒಂದು ಸಿಕ್ಸ್ ಹೊಡಿತಾರೆ, ಬೇಗ ವಿಕೆಟ್ನ ಗಳಿಸ್ತಾ ಇದ್ದಾರೆ. ಒಂದು ಪ್ರಮುಖ ಪಂದ್ಯದಲ್ಲಿ ಒಂದು ಫಿಫ್ಟಿ, ಒಂದು ಸಿಕ್ಸ್ಟಿ, ಸೆವೆಂಟಿ ಏನು ಬರ್ತಾನೆ ಇಲ್ಲ. ತುಂಬ ಹೋಪ್ ಇರುವಂಥ ಆರು ಕೋಟಿ ಕೊಟ್ಟು ತೊಗೊಂಡಿದ್ದೀವಿ ಮೊದಲೇ ಸ್ಟಾರ್ ಆಟಗಾರ್ತಿ.
ಹೌದು ಹೌದು,
ಬಟ್ ಅದನ್ನು ಬಿಟ್ಟರೆ ಉಳಿದಿದ್ದಂತಹ ಬ್ಯಾಟಿಂಗ್ ವಿಭಾಗದಲ್ಲಿ ನಮಗೇನು ಪ್ರಾಬ್ಲಮ್ ಇಲ್ಲ. ಯಾಕೆಂದರೆ ಡಿವೈನ್ ಕೂಡ ಒಂದು ಒಳ್ಳೆ ಫಾರ್ಮ್ನ ಮೇಂಟೈನ್ ಮಾಡ್ತಾರೆ. ಲಿಸಾ ಫೆರ್ರಿ ತುಂಬ ಅದ್ಭುತವಾದಂಥ ಆಲ್ರೌಂಡರ್ ಆಟಗಾರ್ತಿ. ಬ್ಯಾಟಿಂಗ್, ಬಾಲಿಂಗ್ ಬಾಲಿಂಗ್ ಕೂಡ ತುಂಬ ಚೆನ್ನಾಗಿದೆ.
ಹೊಸ ಪ್ರತಿಭೆ ಮೇಘನ
ವೇಗ ನೂರ ಇಪ್ಪತ್ತೈದು ಮೂವತ್ತು ವೇಗದಲ್ಲಿ ಬೌಲಿಂಗನ್ನು ಹಾಕುವಂಥ ಶಕ್ತಿ ಇವ್ರಿಗಿದೆ. ಮತ್ತು ಮೇಘನಾ ಮೊದಲ ಪಂದ್ಯದಲ್ಲಿ ಒಂದು ಹಾಫ್ ಸೆಂಚುರಿಯನ್ನು ಗಳಿಸಿಕೊಂಡಿದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ರಿಚಾ ಘೋಷ್ ಬಗ್ಗೆ ಖಂಡಿತವಾಗ್ಲೂ ಮಾತನಾಡಲೇಬೇಕು. ಮೊದಲ ಪಂದ್ಯದಲ್ಲಿ ನಿಜವಾಗ್ಲೂ ಆರ್ ಸಿ ಬಿ ಗೆಲುವಿಗೆ ಇಬ್ಬರು ಕಾರಣ, ಒಂದು ಆಶಾ, ಇನ್ನೊಂದು ರಿಚಾ ಘೋಷ್.
ರಿಷಾ
ರಿಚಾ ಘೋಷ್ ಆ ಒಂದು ತಂಡವನ್ನು ಒನ್ ಫಿಫ್ಟಿ ಮೇಲೆ ನಾವು ಕ್ರಾಸ್ ಮಾಡಬೇಕಾಗಿದ್ರ ಕಾರಣನೇ ರಿಚಾ ಘೋಷ್ ಆಗಿದ್ರು. ಅದ್ಭುತವಾದಂಥ ಆಟ, ಆರಂಭದಿಂದನೂ ಕೌಂಟರ್ ಅಟ್ಯಾಕ್ ಮಾಡಿದರು, ಕಟ್ ಶಾಟ್ಗಳನ್ನು ತುಂಬ ಚೆನ್ನಾಗಿ ಹೊಡೆದ್ರು, ಸ್ಟ್ರೇಟ್ ಆಮೇಲೆ ಕವರ್ ಡ್ರೈವ್ ತುಂಬ ಅದ್ಭುತವಾಗಿ ಹೊಡೆದ್ರು. ನನಗನ್ಸಿದ ಮಟ್ಟಿಗೆ ಈ ಒಂದು ಸೀಸನ್ನಲ್ಲಿ ನಾವೇನಾದರೂ ಈ ಕಪ್ನ ಗೆದ್ವಿ ಅಂತ ಅಂದರೆ Richa Ghosh as a finisher ಆಗಿ ಅವರ ಒಂದು ಕೊಡುಗೆ ತುಂಬ ಜಾಸ್ತಿ ಇರುತ್ತೆ ಅನ್ಕೋತೀನಿ.
ಜೊತೆಗೆ ಇವತ್ತಿನ ಪಂದ್ಯ ಬಹಳ ಮಹತ್ವದ, ಯಾಕಂದ್ರೆ ಇವತ್ತು ಗೆದ್ಬಿಟ್ರೆ ಒಂದು ಎರಡು ಪಂದ್ಯ ಗೆದ್ರೆ ಅವರಿಗೂ ಕೂಡ ಮುಂದೆ ಇರುವಂತಹ ಪಂದ್ಯಗಳಿಂದ ಒಂದು ಏನೇ ಇದ್ರೂ ಏನೇ ಸಂಕಷ್ಟ ಆದ್ರೂ ಕೂಡ ಅದನ್ನು ಈಸಿಯಾಗಿ ಅದನ್ನು ಸಲೀಸಾಗಿ ತೆಗೆದುಕೊಂಡು ಹೋಗ್ಬೋದು.
ಹ್ಞೂ
ಯಾಕಂದ್ರೆ ಒಳ್ಳೆಯ ಅವಕಾಶ.
ಹೌದು ಹೌದು ಹೌದು.
ಈಗ ಮೊದಲ ಪಂದ್ಯದಲ್ಲಿ ಈಗಾಗಲೇ ಗುಜರಾತ್ ಸೋತಿದೆ, ಒತ್ತಡದಲ್ಲಿದ್ದಾರೆ, ಗೆಲ್ಲಬೇಕು ಅನ್ನುವಂಥ ಒತ್ತಡ.
ಹ್ಞೂ ಹ್ಞೂ
ಬಟ್ ನಾವು
ಇಲ್ಲ, ನೀವು ಗುಜರಾತ್ ನೋಡಿದ್ರೆ ನನಗೆಲ್ಲೋ ತುಂಬ ಸ್ಟ್ರಾಂಗ್ ಏನಂತ ಅನ್ನಿಸ್ತಾ ಇಲ್ಲ.
ಹ್ಮ್
ಒಂದು ಲೆಕ್ಕಾಚಾರದಲ್ಲಿ ಅವ್ರು ಗಾರ್ಡ್ನರ್ನ ಒಬ್ಬರನ್ನ ಬಿಟ್ಟರೆ ಬೇರೆ ಯಾವ ಆಟಗಾರ್ತಿ ಕೂಡ ಒಬ್ಬರು ಫಾರ್ಮ್ನಲ್ಲೇ ಇಲ್ಲ. ಅವರು ಲೆಕ್ಕಾಚಾರವನ್ನು ಹೋಲಿಕೆ ಮಾಡಿಕೊಂಡ್ರೆ ಇವತ್ತು ಸುಲಭವಾದಂಥ ಗೆಲುವು ನಮ್ಮ ಆರ್ ಸಿ ಬಿಗಾಗತ್ತೆ ಅಂತ ಅನ್ಕೋತೀನಿ ನಾನು.
ಓಕೆ, ಹಾಗಾದ್ರೆ ನಮ್ಮ ಆರ್ ಸಿ ಬಿ ಒಂದು ಪ್ರಮುಖ ಆಟಗಾರರು ನೋಡ್ತಾ ಹೋಗೋಣ, ಇವತ್ತು ಯಾರೆಲ್ಲ ಇರ್ತಾರೆ ಅಂತೇಳಿ.
ನೋಡೋಣ.
ಹನ್ನೊಂದು ಆಟಗಾರರು. ಎಸ್, ಆರ್ ಸಿ ಬಿ ಅಂತ ಬಂದಾಗ ಅಂದ್ರೆ ಹೋದ್ ಮ್ಯಾಚಲ್ಲಿ ಏನಿದಾರಲ್ಲ, ಅಂದ್ರೆ ಹನ್ನೊಂದರ ಬಳಗ ಏನಿದೆಯಲ್ಲ, ನನ್ನ ಪ್ರಕಾರ ಏನು ಚೇಂಜಸ್ ಆಗಲ್ಲ ಅಂತ ಅನ್ಕೋತೀನಿ.
ಹ್ಞೂ ಏ ಇಲ್ಲ, ಗೆಲುವಿನ ತಂಡ ಏನು ಚೇಂಜಸ್ ಮಾಡ್ಕೊಳಕ್ಕೆ ಹೋಗಲ್ಲ ಅಂತ ನಾನು ಅನ್ಕೋತೀನಿ. ಖಂಡಿತವಾಗ್ಲೂ ಸ್ಮೃತಿ ಮಂದಾನ ಕ್ಯಾಪ್ಟನ್ ಆಗಿ ಮುಂದುವರಿತಾರೆ. ಸೋಫಿ ಡಿವೈನ್ ತುಂಬ ಪ್ರಮುಖವಾದಂಥ ಆಟವನ್ನು ಇವತ್ತು ಆಡಲೇಬೇಕು. ಕಳೆದ ಪಂದ್ಯದಲ್ಲಿ ಒಂದು ಸ್ವಲ್ಪ ಕೈ ಕೊಟ್ಟಿದ್ರು, ಬಟ್ ಕಳೆದ ಒಂದು ಸೀಸನ್ಗೆ ಹೋಲಿಸ್ಕೊಂಡ್ರೆ ಇನ್ನೂರ ಅರವತ್ತಾರು ರನ್ಗಳನ್ನು ಜೊತೆಗೆ ತೊಗೊಂಡಿದ್ರು. ಅದರ ಜೊತೆಗೆ ಮೂರು ವಿಕೆಟ್ ಕೂಡ ಕಬಳಿಸ್ಕೊಂಡಿದ್ರು. ನ್ಯೂಜಿಲೆಂಡ್ನ ಆಟಗಾರ್ತಿ ತುಂಬ ಚೆನ್ನಾಗಿ ಬ್ಯಾಟಿಂಗ್ನ ಮಾಡ್ತಾರೆ. ಅದರ ಜೊತೆಗೆ ಮೇಘ್ನ ಈ ಬಾರಿ ಆರ್ ಸಿ ಬಿಲಿ ಕಾಣಿಸ್ಕೊಂಡಿದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ಮೊದಲ ಒಂದು ಎರಡು ಮೂರು ವಿಕೆಟ್ ಹೋಗಿತ್ತಲ್ಲ ಕಳೆದ ಪಂದ್ಯದಲ್ಲಿ, ಅಲ್ಲಿ ತಂಡವನ್ನು ನಿಧಾನಕ್ಕೆ ಕಟ್ಟುವಂಥ ಪ್ರಯತ್ನವನ್ನು ಮೇಘ್ನ ತುಂಬ ಚೆನ್ನಾಗಿ ಮಾಡಿದರು. ಒ ಡಿ ಐನಲ್ಲಿ ಒಂದು ಒಳ್ಳೆಯ ರೆಕಾರ್ಡ್ಸ್ ಇದೆ. ಈ ಒಂದು ಡಬ್ಲ್ಯೂ ಪಿ ಎಲ್ ಆರಂಭಕ್ಕೂ ಮುಂಚೆ ಇವರು ಒಂದು ಒಳ್ಳೆಯ ರೆಕಾರ್ಡ್ಸ್ನ ನೋಡಿ ಇವ್ರನ್ನ ಆಡ್ಸಿದ್ದಾರೆ. ಎಲಿಸಾ ಫೆರಿ ಹೇಳುವಂಥ ಅವಶ್ಯಕತೆಯೇ ಇಲ್ಲ. ಕಳೆದ ಬಾರಿ ಕೂಡ ಒಂದು ಸ್ಟಾರ್ ಆಟಗಾರ್ತಿ ಇನ್ನೂರ ಐವತ್ತ್ಮೂರು ರನ್ನನ್ನು ಗಳಿಸಿದ್ರು, ಎಂಟು ವಿಕೆಟ್ ಕೂಡ ಪಡೆದುಕೊಂಡಿದ್ರು. ರಿಚಾ ಘೋಷ್ ಬಗ್ಗೆ ಈಗಿಂತ ಮುಂಚೆ ನಮಗೆ ಒಂದು ಸ್ವಲ್ಪ ಅನುಮಾನ ಇತ್ತು, ಯಾಕಂದರೆ ಕಳೆದ ಸೀಸನಲ್ಲಿ ಅಷ್ಟೊಂದು ಹೇಳಿಕೊಂತ ಪ್ರದ ಪ್ರದರ್ಶನ ಬಂದಿರಲಿಲ್ಲ. ಬಟ್ ಮೊದಲ ಪಂದ್ಯದಲ್ಲೇ ನಾನೊಬ್ಬ ಪರ್ಫೆಕ್ಟ್ ಫಿನಿಷರ್ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಆಮೇಲೆ ಶೋಫಿ ಆಗಿರ್ಬೋದು, ಆಮೇಲೆ ಜಾಜಿಯಾ, ಶ್ರೇಯಾಂಕಾ ಪಾಟೀಲ್. ಶ್ರೇಯಾಂಕಾ ಪಾಟೀಲ್ ಬಗ್ಗೆ ತುಂಬಾ ಆಸಕ್ತಿ ಇದೆ ಈ ಬಗ್ಗೆ. ಕಳೆದ ಪಂದ್ಯ ಕಳೆದ ಸೀಸನಲ್ಲಿ ಚೆನ್ನಾಗಿ ಆಡಿದ್ರು, ಬಟ್ ಕಳೆದ ಪಂದ್ಯಕ್ಕೆ ಹೋಲಿಸ್ಕೊಂಡ್ರು ಮೊದಲ ಪಂದ್ಯದಲ್ಲಿ ಒಂದು ಸ್ವಲ್ಪ ಆಟವನ್ನು ಅವ್ರ ಕಡೆ ಬಿಟ್ಕೊಡುವಂಥ ಇದನ್ನು ಮಾಡಿದ್ರು. ಒಂದೇ ಓವರಲ್ಲಿ ಹದಿನೇಳು ರನ್ ಕೊಟ್ಟಿದ್ರು, ಬಟ್ ಈಗ ಒಂದು ಸ್ವಲ್ಪ ಕಮ್ಬ್ಯಾಕ್ ಆಗಲಿ ಅಂತ ಅನ್ಕೋತೀನಿ.
ಹೌದೌದು
ಇನ್ನು ಸಿಮ್ರಾನ್ ಆಗಿರ್ಬೋದು, ಆಶಾ ಶೋಭಾನ್ ಕಳೆದ ಪಂದ್ಯದ ಹೀರೋ ಆಟಗಾರ್ತಿ ಇವರು, ಹೀರೋಯಿನ್ ಅನ್ಬೋದು, ರಾಣಿ. ಈ ಬಾರಿ I P L W P L ನಡೀತಾ ಇರೋದೇ ರಾಣಿಯರ ಒಂದು ಆಟ ಅಂತ.
ಹೌದು, ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು ಅವರು, ಗೆಲುವು ಆದ ನಂತರ ಅವರು ಮಾತಾಡಿಸಿದ್ರು.
ಆ ಒಂದು ರಾಣಿ, ಹೌದೌದೌದು, ಹ್ಞೂ
ಅವ್ರು ಹೇಳಿದ್ರು, ನಾನು ಐದು ವಿಕೆಟ್ ಪಡೆದಕ್ಕಿಂತ ನನಗೆ ಖುಷಿಗಿಂತ ಪಂದ್ಯ ಗೆದ್ದುದು ನನಗೆ ಖುಷಿ ಆಯಿತು ಅಂತೇಳಿ. ಒಂದು ವೇಳೆ ಆ ಪಂದ್ಯ ಸೋತಿದ್ರು ಅಂತಂದ್ರೆ ಅದು ಯೂಸೇ ಆಗ್ತಿರ್ಲಿಲ್ಲ ಐದು ವಿಕೆಟ್.
ಖಂಡಿತವಾಗ್ಲು, ಹೌದು ಹೌದು, ಹ್ಞೂ ಯೂಸ್ ಆಗ್ತಿರಲಿಲ್ಲ. ಆ ಒಂದು ಮೂರು ವಿಕೆಟ್ ಇದೆಯಲ್ಲ, ಮೊದಲ ಆ ಆ ಮೂರು ವಿಕೆಟಿಂದನೇ ನಾವು ಗೆಲುವನ್ನು ಸಾಧಿಸೋದಕ್ಕೆ ಸಾಧ್ಯ ಆಯಿತು. ಇನ್ನು ರೇಣುಕಾ ಸಿಂಗ್ ಠಾಕೂರ್ ವೇಗದ ಆ ಬೌಲಿಂಗನ್ನು ಸಾರಥ್ಯ ವಹಿಸ್ಕೊಂಡಿದ್ದಾರೆ.
ಅವರು ಕೂಡ ಚೆನ್ನಾಗಿ ಮಾಡಿದ್ರು.
ಖಂಡಿತವಾಗ್ಲೂ ಎರಡು ವಿಕೆಟನ್ನು ಇವತ್ತು ತೊಗೊಂಡೇ ತಗೋತಾರೆ. ರೇಣುಕಾ ಸಿಂಗ್ ಅವರಿಗೆ ಮೊದಲ ಪಂದ್ಯದಲ್ಲಿ ವಿಕೆಟ್ಸ್ ಬೀಳಿಲ್ಲ, ಬಟ್ ರನ್ ಕಂಟ್ರೋಲ್ ಮಾಡಿದರು. ನಾಲ್ಕು ಓವರಲ್ಲಿ ಹದಿನೇಳು ರನ್ಗಳನ್ನು ಮಾತ್ರ ಕೊಟ್ಟಿದ್ರು. ಬಟ್ ಈ ಪಂದ್ಯದಲ್ಲಿ ಖಂಡಿತವಾಗ್ಲೂ ರೇಣುಕಾ ಸಿಂಗ್ ಮೊದಲು ಬ್ಯಾಟ್ ಆಗಲಿ ಸೆಕೆಂಡ್ ಬ್ಯಾಟ್ ಆಗಲಿ ಈ ಸರಿ ಎರಡು ವಿಕೆಟ್ ಖಂಡಿತವಾಗ್ಲೂ ತೆಗೆದುಕೊಂಡೇ ತೆಗೆದುಕೊಳ್ತಾರೆ.
ಇನ್ನು ಆರ್ ಸಿ ಬಿಯನ್ನು ಕಟ್ಟಿ ಹಾಕೋದಕ್ಕೆ ಗುಜರಾತ್ ಟೀಮ್ ಯಾವ ರೀತಿಯಾಗಿದೆ ಅದನ್ನು ಕೂಡ ನಾವು ನೋಡಬೇಕಾಗತ್ತೆ. ಯಾಕಂದರೆ ಗುಜರಾತ್ ಗೆಲ್ಲಲೇಬೇಕಾಗಿರುವಂಥ ಒತ್ತಡದಲ್ಲಿ ಇದೆ ಇವತ್ತಿನ ಪಂದ್ಯದಲ್ಲಿ.
ಒತ್ತಡದಲ್ಲಿದೆ. ಹೌದೌದು. ಹ್ಞೂ ಈಗ ಅವರು ಕೂಡ ಆ್ಯಕ್ಚುಲಿ ಯು ಪಿ ಅವರ ಜೊತೆಗೆ ಸ್ಥಾನ ಹಂಚ್ಕೋತಾರೆ ಅಂತ ಅನ್ಕೋತೀನಿ ಇವತ್ತಿನ ಪಂದ್ಯದಲ್ಲಿ.
ಎಸ್ ಪಾಟೀಲ್, ಎಕ್ಸ್ಪ್ಲೇನ್. ಹ್ಞೂ ಹ್ಞೂ ಹ್ಞೂ
ಗುಜರಾತ್ ಹೇಳಿಕೊಳ್ಳುವಂಥ ಪ್ರದರ್ಶನ ಇಲ್ಲ. ಬೆತ್ ಮೂನಿ ಅವರಿದ್ದಾರೆ, ವೇದಾ ಕೃಷ್ಣಮೂರ್ತಿ ಒಂದು ಒಳ್ಳೆ ಆಟಗಾರ್ತಿ, ಬಟ್ ಕೋಣೆ ಕಳೆದ ಪಂದ್ಯದಲ್ಲಿ ಅಷ್ಟೇನು ಒಳ್ಳೆ ಪ್ರದರ್ಶನ ಇರಲಿಲ್ಲ.
ಹೌದು ಹೌದು ಹ್ಞೂ
ಫೋಬೆ ಲಿಚ್ಫೀಲ್ಡ್ ಆಗಿರ್ಬೋದು, ಹರ್ಲಿನ್ ಡಿಯೋಲ್, ಆಸ್ಲಿ ಗಾರ್ಡ್ಲರ್, ಇವರು ಇವ್ರನ್ನ ಒಂದು ಸ್ವಲ್ಪ ಕಟ್ಟಿ ಹಾಕಬೇಕು. ಗಾರ್ಡ್ಲರ್ ಏನಾದರೂ ಒಂದು ಸ್ವಲ್ಪ ನಿಂತ್ಕೊಂಡ್ಬಿಟ್ರೆ, ಕಳೆದ ಒಂದು ಸೀಸನಲ್ಲೂ ಅವರೇ ವಿಲನ್ ಆಗಿದ್ರು, ಈ ಸೀಸನಲ್ಲೂ ಅವರೇ ವಿಲನ್ ಆಗ್ತಾರ ನೋಡಬೇಕು ಆರ್ ಸಿ ಬಿಗೆ. ಇನ್ನು Hemalatha, Sneha Rana, Tanuja Kanwar, Kathryn Bryce, Lea Tahuhu, ಮೇಘ್ನಾ ಸಿಂಗ್, ಈ ಹನ್ನೊಂದರ ಬಳಗ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ನನಗೆ ಒಂದು ಎರಡು ಕಡೆಗೆ ಮೈನಸ್ ಕಾಣಿಸ್ತಾ ಇದೆ ಇವ್ರ ತಂಡದಲ್ಲಿ. ಏನು ಅಂತಂದರೆ ಮಧ್ಯಮ ಕ್ರಮಾಂಕ ಅಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿಲ್ಲ. ಹರ್ಲಿನ್ ಡಿಯೋಲ್ ರನ್ನೇ ಬರ್ತಾ ಇಲ್ಲ, ಹೇಮಲತಾ ರನ್ನೇ ಬರ್ತಾ ಇಲ್ಲ. ಇನ್ನು ಫಿನಿಶಿಂಗ್ ಅಂತ ಬಂದರೆ ಸ್ನೇಹ ರಾಣಾ ಆಗಿರ್ಬೋದು, ಗ್ಲ್ಯಾಡರ್ ಒಂದು ಸ್ವಲ್ಪ ಓಕೆ ಓಕೆ ಪ್ರದರ್ಶನ, ಬಟ್ ನನಗನ್ಸಿದ ಮಟ್ಟಿಗೆ ಅವ್ರೇನಾದರೂ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿ ಬಂದರೆ ಖಂಡಿತವಾಗ್ಲೂ ಆ ತಂಡಕ್ಕೆ ಲಾಭ. ಇಲ್ಲಾಂದರೆ ಈಸಿಯಾಗಿ, ಬಹಳ ಈಸಿಯಾಗಿ ಆರ್ ಸಿ ಬಿ ಇವತ್ತು ವಿನ್ ಆಗುತ್ತೆ ಅನ್ಕೋತೀನಿ.
ಹ್ಞೂ ಹ್ಞೂ ಬಟ್ ಈಗ ಆರ್ ಸಿ ಬಿ ಅಂತ ಬಂದಾಗ ಬಾಲಿಂಗ್ ಚೆನ್ನಾಗಿತ್ತು, ಮತ್ತು ಮಿಡ್ಲ್ ಆರ್ಡರ್ ಅಂತ ಬಂದಾಗ ಚೆನ್ನಾಗಿತ್ತು, ಬ್ಯಾಟಿಂಗಲ್ಲಿ ಚೆನ್ನಾಗಿತ್ತು, ಆಮೇಲೆ ಬಾಲಿಂಗ್ ಚೆನ್ನಾಗಿ.
ಹ್ಞೂ ಹ್ಞೂ ಹೌದೌದೌದೌದು.
ನಮಗೆ ಈಗ ಸದ್ಯಕ್ಕೆ ಕೊರತಿರೋದು ಒಂದು ಮ್ಯಾಚಲ್ಲಿ ಏನು ಆಗದೆ ಇರ್ಬೋದು, ಬಟ್ ಓಪನಿಂಗ್ ನಮಗೆ ಡಿವೈನ್ ಆಗಿರ್ಬೋದು, ಸ್ಮೃತಿ ಮಂದಾನ, ಒಂದು ವೇಳೆ ಇಬ್ಬರಿಂದ ಒಬ್ಬರು ಚೆನ್ನಾಗಿ ಆಡ್ತು ಅಂತಂದರೆ
ಹ್ಞೂ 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 ಅಲ್ಲ, ಇಬ್ಬರು ಚೆನ್ನಾಗಿ ಆಡಬೇಕು ಇವತ್ತಿನ ಪಂದ್ಯದಲ್ಲಿ. ನಾನು ಹೇಳ ಒಂದು ಐವತ್ತು ರನ್ ಆದರೂ ಪಾರ್ಟ್ನರ್ಶಿಪ್ ಆಗಬೇಕು ನಮಗೆ. ಫಸ್ಟ್ ಪಾರ್ಟ್ನರ್ಶಿಪ್ ಬಂದರೆ one eighty one seventy cross ಮಾಡೋದು ದೊಡ್ಡದಾಗಲ್ಲ ಈ ಒಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ. ಬಟ್ ಯಾಕೋ ಗೊತ್ತಿಲ್ಲ, ಸ್ಮೃತಿ ಮಂದಾನ ಅವ್ರಿಗೆ ಅದು ಕೈಯೇ ಹಿಡಿತಾ ಇಲ್ಲ. ನಾವು ಅವ್ರಿಗೇನು ತುಂಬ ಆರ್ ಸಿ ಬಿ ಅಂದ್ರೇ ಅಭಿಮಾನಿಗಳ ಸಂಖ್ಯೆ ಕೂಡ ಜಾಸ್ತಿ ಇರೋದ್ರಿಂದ ಅದೊಂದು ಪ್ರೆಷರ್ ಆಗುತ್ತಾ ಏನು ನನಗೂ ಗೊತ್ತಿಲ್ಲ. ಬಟ್ ಸ್ಮೃತಿ ಮಂದಾನ ಕಡೆಯಿಂದ ಒಂದು ಒಳ್ಳೆ ಇನ್ನಿಂಗ್ಸನ್ನು ಖಂಡಿತವಾಗ್ಲೂ ಎಲ್ಲರೂ ಕೂಡ ನಿರೀಕ್ಷೆಯನ್ನು ಮಾಡ್ತಾನೆ ಇದೀವಿ. ಒಂದು ಆ ಹೊಡಿತಾರೆ ಆರಂಭದಲ್ಲೇ ಒಂದು ಫೋ ಬೌಂಡ್ರಿ ಹೋಗುತ್ತೆ ಅಥವಾ ಸಿಕ್ಸ್ ಹೋಗುತ್ತೆ, ಬಟ್ ಎಲ್ಲೋ ಅದನ್ನು ಐದು ಓವರು ಹತ್ತು ಓವರ್ ತನಕನೂ ಮೇಂಟೈನ್ ಮಾಡೋದಕ್ಕೆ ಅವ್ರಿಗೆ ಕೈಲಿ ಸಾಧ್ಯ ಆಗ್ತಾ ಇಲ್ಲ, ಅದು ಮೈನಸ್ ಆಗ್ತಾ ಇದೆ. ಇನ್ನು ಸೋಫಿ ಡಿವೈನ್ಗೆ ಎಲಿಸಾ ಫೆರಿ ನೀವು ನೋಡಿ ಖಂಡಿತವಾಗ್ಲೂ ಪ್ರಮುಖ ಪಂದ್ಯಗಳಲ್ಲಿ ಕೈ ಹಿಡಿಯುವಂಥ ಆಟಗಾರರು. ಇವರು ಒಂದು ಪಂದ್ಯ ಮೈನಸ್ ಆಗಿರ್ಬೋದು,
ಈ ಮಹಿಳೆಯರ ಟೀಮ್ ಹೇಗಿದೆ, ನಮ್ಮ ಪುರುಷರ ಟೀಮು ಹಾಗಿದೆ, ಸೇಮ್ ಇರೋದು.
ಹಾಗೆ ಇದೆ ನೋಡಿ. ಸ್ಟಾರ್ ಆಟಗಾರರು ಇದ್ದಾರೆ ನಮ್ಮ ಹತ್ರ. ತುಂಬಾ ಚೆನ್ನಾಗಿ ನಾವು ಲೀಗ್ ಅಥವಾ ಸೆಮಿಫೈನಲ್ ತನಕ ಹೋಗ್ತೀವಿ, ಬಟ್ ಫೈನಲ್ ವಿನ್ ಅನ್ನೋದು ಏನಿರುತ್ತಲ್ಲ ಅದು ನಮಗೆ ಸಿಗ್ತಾ ಇಲ್ಲ. ಬಟ್ ಈ ಬಾರಿ ಒಂದು ಸ್ವಲ್ಪ ಚೆನ್ನಾಗಿದೆ. ಬೌಲಿಂಗ್ನಲ್ಲೂ ಕೂಡ ನಾವು ಆಶಾ ಆಗಿರ್ಬೋದು, ರೇಣುಕಾ ಸಿಂಗ್ ಆಗಿರ್ಬೋದು, ಬೌ ಸಿಮ್ರಾನ್ ಬಹದ್ದೂರ್ ಆಗಿರ್ಬೋದು, ಶ್ರೇಯಾಂಕ, ಒಂದು ಒಳ್ಳೆ ಬೌಲಿಂಗ್ ಪಡೆ ಇದೆ ಈ ಸರಿ, ಏನು ಮೈನಸ್ ಏನಿಲ್ಲ. ನನಗನಿಸಿದ ಮಟ್ಟಿಗೆ ಒಂದು ಸ್ವಲ್ಪ ಆರಂಭದಲ್ಲಿ ರನ್ ಬಂದರೆ ಒಂದು ದೊಡ್ಡ ಸ್ಕೋರ್ನ ಗಳಿಸ್ಬೋದು ಅಂತ ನಾನು ಅನ್ಕೋತೀನಿ. ಇಲ್ಲಿ ನಮಗೆ ನೋಡಿ, ಕಳೆದ ಪಂದ್ಯಕ್ಕೆ ನಾವು ಹೋಲಿಸ್ಕೊಳ್ಳೋಣ, ಭಾಳ ತುಂಬ ದೂರ ಹೋಗೋದು ಬೇಡ. ಆರಂಭದಲ್ಲಿ ರನ್ ಬರಲಿಲ್ಲ, ಮೂರು ವಿಕೆಟ್ ಬೇಗನೆ ಹೋಯ್ತು ನಮ್ಮದು.
ಹೌದು,
ಬಟ್ ಮಧ್ಯಮ ಕ್ರಮಾಂಕದಲ್ಲಿ ನಮ್ಮನ್ನು ಕೈ ಹಿಡಿದ್ರು, ಮತ್ತು ಫಿನಿಶಿಂಗ್ ಅಂತ ಬಂದರೆ ಕೈ ಹಿಡಿದ್ರು. ರಿಚಾ ಘೋಷ್ ಆಗಿರ್ಬೋದು, ತುಂಬ ಒಳ್ಳೆ ಆಟವನ್ನು ಆಡಿ ಒಂದು ಒಳ್ಳೆ ಫಿನಿಶ್ ಅಂತೂ ಬಂತು. ಬೌಲಿಂಗ್ ಅಂತ ಬಂದರೆ ಆರಂಭದಲ್ಲಿ ಒಂದು ಸ್ವಲ್ಪ ರನ್ಗಳನ್ನು ಕೊಡೋದಕ್ಕೆ ಹೋದ್ರು, ವಿಕೆಟ್ ಬೀಳ್ತಾ ಇತ್ತು, ಬಟ್ ರನ್ಗಳು ಹೋಗ್ತಾನೆ ಇತ್ತು. ಬಟ್ ಕೊನೆಯಲ್ಲಿ ಆಶಾ ಆ ಒಂದು ಓವರ್ ಮಾಡಿದ್ರಲ್ಲ ಮೂರು ವಿಕೆಟ್, ಅದು ತುಂಬಾನೇ ಕೈ ಹಿಡಿತು. ಇಲ್ಲಿ ನಮಗೆ ಸ್ಪಿನ್ ಅಸ್ತ್ರ ಅಂತಂದರೆ ಶ್ರೇಯಾಂಕ್ ಪಾಟೀಲ್ ಇವರು ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡ್ಬಿಟ್ರೆ, ಲೈನ್ ಆ್ಯಂಡ್ ಲೆಂತ್ನ ಚೆನ್ನಾಗಿ ಹಾಕೊಂಡ್ಬಿಟ್ರೆ ಆರ್ ಸಿ ಬಿ ಈ ಬಾರಿ ತುಂಬ ಸ್ಟ್ರಾಂಗ್ ಆಗಿರುವಂಥ ತಂಡ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ನನಗೇನು ಮೈನಸ್ ಕಾಣಿಸ್ತಾ ಇಲ್ಲ.
ಇವತ್ತು ಕೂಡ ಒಳ್ಳೆ ಸಪೋರ್ಟ್ ಇರುತ್ತೆ ಆರ್ ಸಿ ಬಿಗೆ, ಯಾಕಂದ್ರೆ
ಹೌದೌದು, ಅಲ್ಲ ಹೌಸ್ಫುಲ್, ಈಗಾಗಲೇ ಟಿಕೆಟ್ ಎಲ್ಲ ಸೋಲ್ಡ್ ಔಟ್ ಆಗಿದೆ, ನೀವು ತಗೊಳ್ತೀನಿ ಅಂದ್ರೂ ಸಿಗಲ್ಲ ಈಗ.
ಹ್ಮ್ ಜೊತೆಗೆ ಈಗ ಗುಜರಾತ್ ಕಡೆಯಿಂದ ಯಾವ ರೀತಿಯಾಗಿ ಪ್ಲಾನಿಂಗ್ ಇರಬಹುದು ಅಂತೇಳಿ, ಅಂದ್ರೆ ಆರ್ ಸಿ ಬಿಯನ್ನ ಇಂಥ ಆಟಗಾರರಿಗೆ ಒಂದು ಕಟ್ಟಿ ಹಾಕಿದ್ರೆ ನಮಗೆ ಒಂದು ಪ್ಲಸ್ ಪಾಯಿಂಟ್ ಆಗ್ಬಹುದು ಅಂತೇಳಿ ಅವ್ರದ್ದು ಒಂದು ಕೂಡ ಆಲೋಚನೆ ಇರುತ್ತೆ.
ಹ್ಮ್ ಒಂದು ಪ್ಲ್ಯಾನ್ ಇರುತ್ತೆ, ಅದು ಪ್ಲ್ಯಾನ್ ಇರುತ್ತೆ. ಸ್ಮೃತಿ ಮಂದಾನ ಅವರು ಮೈನಸ್ಗಳನ್ನು ತೊಗೊಂಡಿದ್ದಾರೆ. ಒಂದು ವೈಡ್ ಯಾರ್ಕರ್ಗಳನ್ನು ಹಾಕಿದರೆ ಈಸಿಯಾಗಿ ಲಾಂಗ್ ಆನಲ್ಲಿ ಸಿ ಕ್ಯಾಚ್ ಕೊಡ್ತಾರೆ ಅನ್ನೋದು ಎಲ್ರಿಗೂ ಗೊತ್ತಾಗಿಬಿಟ್ಟಿದೆ, ಅದನ್ನು ಮಾಡ್ತಾನೆ ಇದ್ದಾರೆ. ಅವರಲ್ಲಿ ಬಾಲಿಂಗ್ನಲ್ಲಿ ನನಗೇನು ದೊಡ್ಡ ಮೈನಸ್ ಏನು ಕಾಣಿಸಲ್ಲ, ಓಕೆ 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 ಪ್ರದರ್ಶನವೇ ಇದೆ. ಬಟ್ ಬ್ಯಾಟಿಂಗ್ನಲ್ಲಿ ತುಂಬಾ ಸುಧಾರಿಸ್ಕೋಬೇಕು, ಅದನ್ನು ಒಂದು ಸ್ವಲ್ಪ ನೋಡ್ಕೊಳ್ತಾರೆ. ಬೆತ್ ಮುನಿಯಿಂದ ಒಂದು ಒಳ್ಳೆ ಇನ್ನಿಂಗ್ಸ್ನ ಬರೋದಕ್ಕೆ ಟ್ರೈ ಮಾಡ್ತಾರೆ. ಆರಂಭದಲ್ಲಿ ಒಂದು ಐವತ್ತು ಅರವತ್ತು ರನ್ಗಳನ್ನು ಗಳಿಸೋದಕ್ಕೆ ಪ್ರಯತ್ನ ಮಾಡೇ ಮಾಡ್ತಾರೆ. ಇಲ್ಲಿ ಅವ್ರಿಗೆ ಮಧ್ಯಮ ಕ್ರಮಾಂಕ ಮತ್ತು ಫಿನಿಶಿಂಗ್ ಏನು ದೊಡ್ಡ ಪ್ರಾಬ್ಲಮ್ ಇಲ್ಲ, ಯಾಕೆಂದ್ರೆ ಗ್ಲ್ಯಾಡ್ಲರ್ ಇದ್ದಾರೆ, ಡಿಯೋಲ್ ಇದ್ದಾರೆ, ಅವರು ತೊಗೊಂಬರ್ಬೋದು. ಬಟ್ ಇಲ್ಲಿ ಮೂರು ವಿಕೆಟ್ ಏನಾದರೂ ಬೇಗ ಹೋಗಿಬಿಡ್ತು ಅಂದರೆ ಇನ್ನಿಂಗ್ಸನ್ನ ಕಟ್ಟಬೇಕು. ಇನ್ನಿಂಗ್ಸನ್ನ ಕಟ್ಟೋದಕ್ಕೆ ಸ್ಲೋ ಆಗಿ ಆಟ ಆಡ್ತಾ ಇದ್ದಾರೆ. ಒಂದು ಹದಿನೈದು ಓವರ್ಗಳಲ್ಲಿ ಅವ್ರ ರನ್ ಎಷ್ಟಿರುತ್ತೆ ಗೊತ್ತಾ? ಒಂದು ಎಂಬತ್ತು, ಎಂಬತ್ತೈದು, ತೊಂಬತ್ತು ಇಷ್ಟೇ ಇರುತ್ತೆ. ಆಮೇಲೆ ಐದು ಓವರ್ಗಳಲ್ಲಿ ಜಾಸ್ತಿ ರನ್ ಹೊಡೆಯೋದಕ್ಕೆ ಹೋಗ್ತಾ ಇದ್ದಾರೆ. ಇದು ಈ ಸೀಸನ್ ಹೇಳ್ತಾ ಇಲ್ಲ ನಾನು, ಕಳೆದ ಸೀಸನ್ ಆಯಿತು, ಮೊದಲ ಮ್ಯಾಚ್ ಆಯಿತು, ಎರಡಕ್ಕೂ ಕಂಪೇರ್ ಮಾಡಿ ಹೇಳೋದಾದರೆ ಖಂಡಿತವಾಗ್ಲೂ ಅವ್ರು ಹದಿನೈದರಿಂದ ಇಪ್ಪತ್ತು ಓವರ್ ತನಕನೂ ರನ್ನೇ ಬಂದಿಲ್ಲ, ರನ್ನೇ ಬಂದಿಲ್ಲ.
ಹ್ಮ್ ಇವತ್ತಿನ ಮ್ಯಾಚಲ್ಲಿ ಆರ್ ಸಿ ಬಿ ಅವರ ಸಪೋರ್ಟ್ ನೋಡಿದೇ ಎದುರು ಬಿಡ್ತಾರೆ ಅವರು, ಗುಜರಾತ್ ಅವರು, ಆ ರೀತಿಯಾಗಿರುತ್ತೆ.
ಅದೇ ಅವ್ರಿಗೆ ಮೈನಸ್ ಆಗ್ತಾ ಇದೆ. <laughs> ಒಂದು ಇಲ್ಲ, ಒಂದು ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಇರೋದ್ರಿಂದ ಅಷ್ಟರ ಮಟ್ಟಿಗೆ ಹೆದರ್ತಾರೆ ಅನ್ನೋದಕ್ಕಿಂತ ಆ ಒಂದು ಹೋಮ್ ಅಡ್ವಾಂಟೇಜ್ ಖಂಡಿತವಾಗ್ಲೂ ಆರ್ ಸಿ ಬಿಗೆ ಇದ್ದೇ ಇರುತ್ತೆ, ಅದರಲ್ಲೇನು ಡೌಟೇ ಇಲ್ಲ.
ಯಾಕಂದ್ರೆ ಚೀರಾಟ.
ಇವರೆಲ್ಲ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಎಲ್ಲ ಇರೋದ್ರಿಂದ, ಮತ್ತು ಒಂದ್ಸರಿ ಈಗಾಗಲೇ ಆಗಿದೆ ಡಬ್ಲ್ಯೂ ಪಿ ಎಲ್ ಎಲ್ಲ ಇದರಲ್ಲೂ ಅಭಿಮಾನಿಗಳು ಇರೋದಂತೂ ಕಾಮನು. ಜಿ ಗುಜರಾತ್ಗೆ ನನಗನ್ನಿಸಿದ ಮಟ್ಟಿಗೆ ಹೋಮ್ ಕ್ರೌಡ್ ನಮಗೆ ಸಪೋರ್ಟ್ ಕೊಟ್ಟರು ಕೂಡ ಆಟ ಆಟನೇ ಅಲ್ವಾ. ಅಕಸ್ಮಾತಾಗಿ ಸೆಕೆಂಡ್ ಇನ್ನಿಂಗ್ಸ್ ಏನಾದರೂ ಬಿದ್ದು ಗ್ಲ್ಯಾಡ್ನರ್ ಅಂತವ್ರು, ಬೆತ್ ಮೂನಿ ಅಂತವ್ರು ಒಬ್ಬರು ಸ್ಟ್ಯಾಂಡ್ ಆಗಿಬಿಟ್ರೆ ಆಟನ ಎಲ್ಲೋ ತೊಗೊಂಡು ಹೋಗ್ಬಿಡ್ತಾರೆ. ನನ್ನ ಲೆಕ್ಕಾಚಾರದಲ್ಲಿ ಒಂದು ಪರ್ಫೆಕ್ಟ್ ಪ್ಲ್ಯಾನ್ ಅಂತೂ ಇಟ್ಕೊಂಡು ಬಂದಿರ್ತಾರೆ. ಕಳೆದ ಬಾರಿ ನಾವು ಲಾಸ್ಟಲ್ಲಿ ಬಂದಿದ್ದೀವಿ, ಏನು ಐದು ಟೀಮ್ ಇದೆ, ಕೊನೆಯ ಸ್ಥಾನವನ್ನು ತೊಗೊಂಡಿದ್ದೀವಿ. ಈ ಸರಿ ಒಂದು ಮೂರು ಎರಡು
ಈಗ ಆರ್ ಸಿ ಬಿ ವಿರುದ್ಧ ಗುಜರಾತ್ ಗೆಲ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಟಾಸ್ಕ್ ವಿಚಾರ ಆಗಿರ್ಬೋದು ಅಥವಾ ಫೀಲ್ಡಿಂಗ್, ಬ್ಯಾಟಿಂಗ್ ಹೇಗೆ ಅಂದ್ರೆ ಹೇಗೆ ಅಂದ್ರೆ ಈ ಆರ್ ಸಿ ಬಿನ ಫಸ್ಟ್ ಓವರಿಂದ ಕಟ್ಟಿ ಹಾಕ್ಬೇಕು ಅಂದ್ರೆ ಟಾಸ್ ಗೆಲ್ಬೇಕಾ ಮೊದಲು?
ಕಟ್ಟಿ ಹಾಕ್ಬೇಕು. ಟಾಸ್ ತುಂಬಾನೇ ಇಂಪಾರ್ಟೆಂಟು, ಅದರಲ್ಲೇನು ಡೌಟೇ ಇಲ್ಲ. ನೀವು ಯಾವ ಸಣ್ಣ ಮಗುನೂ ಆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಟಾಸ್ ಗೆದ್ರೆ ಫೀಲ್ಡಿಂಗೇ ತಗೊಳ್ಳೋದು, ಆ ಥರದ್ದು ಏನು ಎಫೆಕ್ಟ್ ಅನ್ನೋದು ಗೊತ್ತಿದೆ. ಒಂದು ಡ್ಯೂ ಫ್ಯಾಕ್ಟ್ರು, ಇನ್ನೊಂದು ಸ್ಮಾಲ್ ಪಿಚ್ಚು, ಆಮೇಲೆ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಈಜಿ ಬ್ಯಾಟಿಂಗ್ ಬರುತ್ತೆ. ಅದು ಮೂರು ಪಾಯಿಂಟ್ಗಳು ಎಲ್ಲ ಕ್ಯಾಪ್ಟನ್ಸ್ಗಳಿಗೂ ಗೊತ್ತೇ ಇರುತ್ತೆ, ಅದರಲ್ಲಂತೂ ಡೌಟೇ ಇಲ್ಲ. ಕಟ್ಟಿ ಹಾಕೋದಕ್ಕೆ ಅವ್ರವ್ರದ್ದೇ ಪ್ಲ್ಯಾನ್ ಅಂತೂ ಇದ್ದೇ ಇರುತ್ತೆ. ಸ್ಮೃತಿ ಮಂದಾನ ಅವ್ರನ್ನ ಕಟ್ಟಿ ಹಾಕಬೇಕು, ಆರಂಭದಲ್ಲಿ ಒಂದು ಸ್ವಲ್ಪ ರೋ ರನ್ಗಳನ್ನು ಕಂಟ್ರೋಲ್ ಮಾಡಬೇಕು, ಸಿಕ್ಸ್ ಓವರ್ಸಲ್ಲಿ ರನ್ ಬರಬಾರ್ದು, ಇದು ಅವ್ರದ್ದು ಮೊದಲ ಪ್ಲ್ಯಾನ್, ಅದರಲ್ಲಂತೂ ಡೌಟೇ ಇಲ್ಲ. ಇನ್ನು ಶ್ರೇಯಾಂಕ್ ಪಟೇಲ್ ಅವ್ರನ್ನ ಅಥವಾ ರೇಣುಕಾ ಸಿಂಗ್ ಅವ್ರನ್ನ ಈ ಒಂದು ಸ್ವಲ್ಪ ರನ್ ಬರದೇ ಇದ್ರೂ ಪರವಾಗಿಲ್ಲ, ಇವ್ರನ್ನ ಒಂದು ಸ್ವಲ್ಪ ನಿಧಾನಕ್ಕೆ ಆಡಿಸ್ಕೊಂಡು ಬೇರೆಯವರ ಓವರ್ಗಳಲ್ಲಿ ಹೆಚ್ಚಿಗೆ ರನ್ ತಗೊಳ್ಳೋಣ ಅಂತ. ಮತ್ತು ಎಲಿಸಾ ಪೆರಿ ಕೂಡ ಒಂದು ಒಳ್ಳೆ ವೇಗ ಇದೆ, ಲೈನ್ ಇನ್ ಲೆಂತ್ ಚೆನ್ನಾಗಿಲ್ಲ, ಹೆಚ್ಚಿಗೆ ರನ್ ಬಿಟ್ಕೊಡ್ತಾರೆ, ಅದು ಮೈನಸ್ಸು. ಎಲಿಸಾ ಪೆರಿ ಅವರ ಓವರ್ಗಳಲ್ಲಿ ಹೆಚ್ಚಿಗೆ ರನ್ ತಗೊಳ್ಳೋಣ ಅನ್ನುವಂಥದ್ದು ಒಂದು ಸ್ಟ್ರಾಟಜಿ.
ಎಸ್ ಎಸ್ ಪಾಟ್ರೆ, ಈ ಸೆಗ್ಮೆಂಟ್ನ ಕೊನೆಯ ಪ್ರಶ್ನೆ ನಂದು, R C B ಯಾಕೆ ಗೆಲ್ಲಬೇಕು ಇವತ್ತು?
ಹ್ಞೂ
ಯಾಕಂದ್ರೆ ಆರ್ ಸಿ ಬಿನೇ ಗೆಲ್ಲುತ್ತೆ ಅಂತ ಹೇಳ್ತೀರಿ, ಹಾಗಾಗಿ ಯಾಕೆ ಗೆಲ್ಲಬೇಕು ಅಂತ ನಾನು ಕೇಳ್ತೇನೆ.
ಒಂದು ಆರ್ ಸಿ ಬಿಗೆ ಹೋಮ್ ಅಡ್ವಾಂಟೇಜ್ ಇದೆ. ಆಮೇಲೆ ಈ ಒಂದು ಪಂದ್ಯವನ್ನು ಗೆದ್ದರೆ ಸತತ ಎರಡನೇ ಗೆಲುವು ನಮಗೆ. ಈ ಒಂದು ಹನ್ನೊಂದು ಪಂದ್ಯಗಳಿದ್ದಾವೆ, ಅದರಲ್ಲಿ ನಾಲ್ಕು ಪಂದ್ಯಗಳು ನಮ್ಮದು ಇಲ್ಲೇ ಇರೋದ್ರಿಂದ ಕಂಟಿನ್ಯೂಸ್ ಆಗಿ ಗೆದ್ದರೆ ಒಂದು ಸ್ವಲ್ಪ ಪಾಯಿಂಟ್ಸ್ ಟೇಬಲಲ್ಲಿ ಟಾಪಲ್ಲಿ ಇರಬೇಕು. ಈಗ ಮುಂಬೈ ಇದೆ, ಈಗ ಸೆಕೆಂಡಲ್ಲಿ ನಾವು ಇರ್ತೀವಿ, ಖಂಡಿತವಾಗ್ಲೂ ಅದು ಅಡ್ವಾಂಟೇಜ್ ಆಗುತ್ತೆ. ಹೋಮ್ ಟೌನಲ್ಲಿ ನೀವು ಎರಡು ಎರಡಕ್ಕೆ ಎರಡು ಮ್ಯಾಚ್ ಗೆದ್ದರೆ ಆ ಒಂದು ಆತ್ಮಸ್ಥೈರ್ಯನೇ ಬೇರೆ. ಮುಂದಿನ ಪಂದ್ಯಗಳನ್ನು ಒಂದು ಸ್ವಲ್ಪ, ಯಾಕೆಂದರೆ ಮುಂಬೈ ಜೊತೆಗಿದೆ, ಡೆಲ್ಲಿ ಜೊ ಡೆಲ್ಲಿ ಜೊತೆಗೆ ನಾವು ಗೆದ್ದಿದ್ದೀವಿ, ಮುಂಬೈ ಜೊತೆಗೆ ಅಂಥ ತಂಡಗಳ ಜೊತೆಗೆ ಆಡುವಾಗ ಒಂದು ಸ್ವಲ್ಪ ಕೂಲಾಗಿ ಆಡ್ಬೋದು, ಸ್ಟ್ರಾಟಜಿಗಳನ್ನು ಯೋ ಜಾಸ್ತಿ ಯೂಸ್ ಮಾಡ್ಬೋದು.
Okay
ನನಗನ್ಸಿದ ಮಟ್ಟಿಗೆ ಈ ಪಂದ್ಯ ತುಂಬ ಇಂಪಾರ್ಟೆಂಟ್ ನಮಗೆ ಗೆಲ್ಲೋದಕ್ಕೆ. ಪಾಯಿಂಟ್ಸ್ ಟೇಬಲ್ನಲ್ಲಿ ಎರಡನೇ ಅಥವಾ ಮೊದಲ ಸ್ಥಾನದಲ್ಲಿ ಹೋಗ್ತೀವಿ, ಅದೊಂದು ಖುಷಿ ಇದ್ದೇ ಇರುತ್ತೆ.
okay okay thank you Patil, ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ.
Thank you thank you.
Yes, ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಕೂಡ ಹೈ ವೋಲ್ಟೇಜ್ ಪಂದ್ಯ ಇರುತ್ತೆ. ಕಾರಣ ಏನು ಅಂತಂದ್ರೆ ಸತತ ಎರಡನೇ ಗೆಲುವಿಗಾಗಿ ಹೋರಾಟವನ್ನ ಆರ್ ಸಿ ಬಿ ಮಾಡಲೇಬೇಕಾಗತ್ತೆ. ಈ ಒಂದು ಹೋರಾಟ ಏನಿದೆಯಲ್ಲ ಅಂದ್ರೆ R C B R C ಬಿಯ ಒಂದು ನಾಗಲೋಟವನ್ನ ಬ್ರೇಕ್ ಮಾಡೋದಕ್ಕೆ, ಅದನ್ನ ಕಟ್ಟಿ ಹಾಕೋದಕ್ಕೆ ಗುಜರಾತ್ ಅವರಿಗೂ ಕೂಡ ಒಂದು ಒತ್ತಡ ಇದೆ. ಯಾಕಂದ್ರೆ ಗೆಲ್ಲಲೇಬೇಕು, ಒಂದು ಪಂದ್ಯವನ್ನ ಈಗಾಗಲೇ ಗುಜರಾತ್ ಸೋತಿದೆ. ಹಾಗಾಗಿ ಇವತ್ತಿನ ಪಂದ್ಯ ಕೂಡ ರಣರೋಚಕ ಇರೋದ್ರಲ್ಲಿ ಎರಡು ಮಾತೇ ಇಲ್ಲ. ನೋಡೋಣ ಪಂದ್ಯ ಹೇಗಿರುತ್ತೆ ಅಂತ ಹೇಳಿ. ನಮಸ್ಕಾರ.